ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. Mode On ಚಾನಲ್ಗೆ ಸ್ವಾಗತ. ದೀಪಿಕಾ ಸ್ಯಾರೀಸ್ ನನ್ನ ಪರ್ಸನಲ್ ಫೇವ್ರೆಟ್ ವಿಡಿಯೋ. ಯಾಕಪ್ಪ ಅಂದ್ರೆ ಇವ್ರ ಅಂಗಡಿ ಸೀರೆಗಳು ಅಷ್ಟು ಸೂಪರ್ ಆಗಿರುತ್ತೆ. ಎಲ್ಲಿದ್ದೀನಿ ಅಂದ್ರೆ ಚಿಕ್ಕಪೇಟೆ ಪಕ್ಕದಲ್ಲೇ ಇರುವಂಥ ಅವೆನ್ಯೂ ಮೈನ್ ರೋಡಲ್ಲಿ ಕರೆಕ್ಟಾಗಿ ದೀಪಿಕಾ ಸ್ಯಾರೀಸ್ ಹತ್ರ ನಾನಿವಾಗ ನಿಂತಿದ್ದೀನಿ. ಇವ್ರ ಅಂಗಡಿಯ ವಿಶೇಷತೆ ಏನು ಗೊತ್ತಾ? ಹೋಲ್ಸೇಲ್ ಪ್ರೈಸಲ್ಲಿ ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್, ಹೊಸ ಹೊಸ ಸೀರೆಗಳು ಸೇಲ್ ಮಾಡುವಂಥದ್ದೇ. ಸೊ ಇಲ್ಲಿ ಬಂದ್ಬಿಟ್ಟು ನಿಮಗೆ ಫ್ಯಾನ್ಸಿ ಸೀರೆ, ಕಾಟನ್ ಸೀರೆ, ಬಾರ್ಡರ್ ಸೀರೆ, ಡೈಲಿ ವೇರ್ ಸೀರೆ, ಮಲ್ಮಲ್ ಕಾಟನ್, ಕ್ಯಾಟ್ಲಾಗ್ ಸೀರೆ, ಬನಾರಸ್ ಸೀರೆ, ಇಕ್ಕತ್ ಸೀರೆ, ಪೂನಂ ಸೀರೆ, ಜಾರ್ಜೆಟ್ ಸೀರೆ, ಚಿಫಾನ್ ಸೀರೆ, ಇದರ ಎಲ್ಲಾ ತರ ಸೀರೆಗಳು ಒಂದೇ ಅಂಗಡಿಯಲ್ಲಿ ಸಿಕ್ಕುತ್ತೆ. ಸಖತ್ ದೊಡ್ಡ ಅಂಗಡಿ ರೀ. ಸೀರಿಯಸ್ ಆಗಿ ಹೇಳ್ತೀನಿ, ನಾನು ಈ ಅಂಗಡಿಗೆ ಬಂದ್ರೇನೆ ನನಗಂತೂ ಫುಲ್ ಖುಷಿ ಆಗ್ಬಿಡ್ತೀನಿ. ಏನ್ ಸರ್ ಇಷ್ಟೊಂದು ವೆರೈಟೀಸ್ ಎಲ್ಲ ಇಟ್ಟಿದ್ದೀರಲ್ಲ ಅಂತ ಅಂದ್ಬಿಟ್ಟು. ಅದೇ ತರ ಇವತ್ತು ತೋರಿಸುವಂಥ ವಿಡಿಯೋ ಕೂಡ ಅಷ್ಟೇನೆ, ಏನಂತಾನೆ ಗೊತ್ತಿಲ್ಲ. ಈ ಸತಿ ನಮ್ಮ Mode On ಚಾನಲಲ್ಲಿ ಹೊಸ ಹೊಸ ವೆರೈಟೀಸ್, ಹೊಸ ಹೊಸ ಕಲೆಕ್ಷನ್ಸ್, ಹೊಸ ಹೊಸ ವಿಡಿಯೋಗಳು ಎಲ್ಲನೂ ಟಾಪ್ ನಾಚ್ ಆಗೇ ಇದೆ. ಸೊ ಇವಾಗಿನ ಕಲೆಕ್ಷನ್ಸ್ ಎಲ್ಲ ನೀವು ನೋಡಿ, ನಿಮ್ಗೆ ಏನಾದ್ರು ಇಷ್ಟ ಆಯಿತು ಅಂದರೆ ಡೆಫಿನೆಟ್ ಆಗಿ ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. ನನ್ನ ಕೇಳಿದ್ರು ಅಂದರೆ ಖಂಡಿತ ಇಡಿಸುತ್ತೆ. ತೋರಿಸುವಂಥ ಒಂದೊಂದು ಸೀರೆನೂ ಅಷ್ಟು ಸೂಪರ್ ಆಗಿರುತ್ತೆ. ಮಾರ್ಕೆಟಲ್ಲೇ ಎಲ್ಲೂ ಸಿಗದೆ ಇರುವಂತಹ ಡಿಫ್ರೆಂಟ್ ಡಿಫ್ರೆಂಟ್ ಕಲೆಕ್ಷನ್ಸು ನಮ್ಮ ದೀಪಿಕಾ ಸ್ಯಾರೀಸಲ್ಲಿ ನಿಮಗೆ ಸಿಕ್ಬಿಡುತ್ತೆ. ಏನು ಈ ಲೆವೆಲ್ಗೆ ಬಿಲ್ಡಪ್ ಕೊಡ್ತೀಯ, ಅಷ್ಟೊಂದು ಸೂಪರ್ ಅಂತ ಕೇಳಿದ್ರೆ, yes of course super sari. ನಿಜವಾಗ್ಲೂ ಹೇಳ್ತೀನಿ, ಬಿಲ್ಡಪ್ ಎಲ್ಲ ಇಲ್ಲ ರೀ, ನಿಜವಾಗ್ಲೂ ಚೆನ್ನಾಗಿದೆ. ನೀವು ವಿಡಿಯೋ ನೋಡಿ, ಪ್ರೈಸ್ ಯಾವುದು ರಿವೀಲ್ ಮಾಡಿರಲ್ಲ. ಯಾಕಪ್ಪ ಅಂದರೆ ಇದು ಹೋಲ್ಸೇಲರ್ಸ್ಗೆ ಅಂತ ಅಂದ್ಬಿಟ್ಟು. ಮಿನಿಮಮ್ ಒಂದು ಐದು ಸಾವಿರ ರೂಪಾಯಿ ಬಿಲ್ ಮಾಡ್ತೀರಾ ಅಂದರೆ ನೀವು ಕೂಡ ಹೋಗಿ ಪರ್ಚೇಸ್ ಮಾಡ್ಕೋಬೋದು. ಸೂಪರ್ ಆಗಿರುವಂಥ ಇಷ್ಟು ದೊಡ್ಡ ಅಂಗಡಿ ಆಗಿರುವಂಥ ಈ ಕಲೆಕ್ಷನ್ಸ್ನ ಧಾರಾಳವಾಗಿ ಹೋಗಿ ಪರ್ಚೇಸ್ ಮಾಡ್ಕೊಳ್ಳಿ, ಓಕೆನಾ? ಸೊ that ನಿಮಗೂ ಗೊತ್ತಾಗುತ್ತೆ ಯಾವ್ಯಾವ ವೆರೈಟಿಯಲ್ಲಿ ಎಷ್ಟೆಷ್ಟು ವೆರೈಟೀಸ್, ಎಷ್ಟೆಷ್ಟು ಕಲೆಕ್ಷನ್ಸ್ ಇದೆ ಅಂತ. ಸೊ ನನ್ನ ಕೇಳಿದ್ರಿ ಅಂದರೆ the best, ನನಗೆ ಅಷ್ಟೊಂದು ಇಷ್ಟ ಆದಂಥದ್ದು. ಯಾರಾದರೂ ರೀಸೆ ಹೋಲ್ಸೇಲರ್ಸ್ ಯಾರಾದರೂ ಇದ್ದೀರಾ, ವ್ಯಾಪಾರಸ್ಥರು ಯಾರಾದರೂ ಇದ್ದೀರಾ ಅಂದರೆ ನಿಜವಾಗ್ಲೂ ಹೇಳ್ತೀನಿ, ಟ್ರಸ್ಟ್ ಮೀ, ಸೂಪರ್ ಆಗಿರುವಂಥ ವೆರೈಟೀಸ್ ಹೋಗಿ ಪರ್ಚೇಸ್ ಮಾಡ್ಕೊಳ್ಳಿ.
ಸರ್ ನಮಸ್ಕಾರ.
ಹಲೋ ಮ್ಯಾಮ್, ನಮಸ್ತೆ. ಸೊ ಹಾಗೆ ಎಲ್ಲ ವ್ಯೂವರ್ಸ್ಗೂ ನಮಸ್ತೆ. ಸೊ ನಾನು ಬಂದ್ಬಿಟ್ಟು ದೀಪಿಕಾ ಸ್ಯಾರೀಸಿಂದ. ನಮ್ಮ ಅಂಗಡಿ ಬಂದು ಸ್ಯಾರೀಸಲ್ಲಿ ಹೋಲ್ಸೇಲ್ ಮ್ಯಾಮ್, ಗೊತ್ತಿರುತ್ತೆ. ವಿಡಿಯೋಸು ಸ್ವಲ್ಪ ಕಮ್ಮಿ ಬಿಡ್ತಾ ಇದೀವಿ, ಯಾಕೆ ಅಂತಂದ್ರೆ ಒಳ್ಳೆ ರೆಸ್ಪಾನ್ಸ್ ಇದೆ ವಿಡಿಯೋದು. ಒಂದು ಎರಡು ಮೂರು ಕ್ಯಾಟ್ಲಾಗು ತೋರಿಸೋದು ಆ ಥರ ಎಲ್ಲ. ನಮ್ಮದು ಏನಿದೆಯೋ ಕ್ವಾಂಟಿಟಿಯಲ್ಲಿ ಐಟಮ್ಗಳು, ಒಂದೊಂದು ಡಿಸೈನ್, ಒಂದೊಂದು ಡಿಸೈನು ಅಲ್ಲ, ಒಂದೊಂದು ಐಟಮಲ್ಲಿ ಒಂದೊಂದು ವೆರೈಟಿ ತೋರಿಸ್ತಾ ಹೋಗ್ತೀವಿ. ಒಂದು ಒಳ್ಳೆ ರೆಸ್ಪಾನ್ಸ್ ಇದೆ ಮ್ಯಾಮ್ ವೀಡಿಯೋಸ್ದೆಲ್ಲ.
ಎಸ್.
ಸೊ ಹಾಗಾಗಿ ಇವತ್ತು ಒಂದು ಸ್ವಲ್ಪ ಹೊಸ ವೆರೈಟೀಸ್ ಬಂದಿದೆ ma'am. First daily wear range ಏನಿದೆ ಅದರಲ್ಲಿ ತೋರಿಸ್ಬಿಡ್ತೀನಿ. ಒನ್ ಏಯ್ಟಿ ಫೈವ್ ಬಂದು ಡೈಲಿ ವೇರ್ ರೇಂಜ್ ಇರುತ್ತೆ. ಅಪ್ ಟು ನಿಮಗೆ ಟೂ ಪಾಯಿಂಟ್ ಫೈವ್ ತ್ರೀ ತೌಸಂಡ್ವರೆಗೂ ಸ್ಯಾರೀಸ್ ಸಿಗುತ್ತೆ. ಎಲ್ಲ Fancy items, ಒಂದು ಪ್ಯೂರ್ ವಿಸ್ಕೋಸು ಆ ಟೈಪಲ್ಲಿ, ನಾರ್ಮಲ್ ಇಲ್ಲ, ಪ್ಯೂರ್ ಸಿಲ್ಕ್ ಎಲ್ಲ ಆ- ಆ ಥರ ಐಟಮ್ಗಳೆಲ್ಲ ಯಾವುದೂ ಇಲ್ಲ.
ಹಾಂ ಹಾಂ. okay. ಹಾಂ ಹಾಂ.
ಸೊ ತೋರಿಸ್ತೀನಿ, ರೇಂಜ್ಗಳೆಲ್ಲ ಯಾವುದು ಹೇಳಲ್ಲ. ಮತ್ತು ಮಿನಿಮಮ್ ಬಂದು ಫೈವ್ ತೌಸಂಡ್ ರುಪೀಸ್ ಬಿಲ್ ಇರುತ್ತೆ.
ಹ್ಞೂ.
ಸಿಂಗಲ್ ಪೀಸ್ ಯಾವುದು ಕೂಡ ಕೊಡಲ್ಲ. ನೀವು ಯಾವುದೇ ಥರ ಕೂಡ ಮೆಸೇಜ್ ಮಾಡೋಕೆ ಹೋಗ್ಬೇಡಿ. ನಾನು ವೆರೈ ವೆರೈಟೀಸ್ ತೋರಿಸ್ತಾ ಹೋಗ್ತೀನಿ ನೋಡಿ ಮ್ಯಾಮ್. ಇದು ಬಂದು ಒನ್ ಏಯ್ಟಿ ಫೈವ್ ಬರುತ್ತೆ.
ಓಹೋ,
ತುಂಬ ಡಿಸೈನ್ ಸಿಗುತ್ತೆ, ಕಲರ್ ರೇಂಜಸ್ ತುಂಬ ಬರುತ್ತೆ.
ವಿತ್ ಬ್ಲೌಸೇ ಬರುತ್ತಲ್ಲ ಸರ್?
ಹ್ಞೂ ಒನ್ ಏಯ್ಟಿ ಫೈವ್ ಬಂದು ಸ್ಟಾರ್ಟಿಂಗ್ ಬರುತ್ತೆ. ರೇಂಜ್ ಹೇಳಕ್ ಹೋಗಲ್ಲ, ಯಾಕೆ ಅಂತಂದರೆ ಹೋಲ್ಸೇಲು ನಮ್ಮ ಕಸ್ಟಮರ್ಸೇ ಬಂದ್ಬಿಟ್ಟು ನೀವೇ ರೇಂಜ್ ಹೇಳ್ಬಿಟ್ರೆ ಇನ್ನು ನಾವು ಇನ್ನೇನು ರೇಂಜ್ ಮಾರೋಣ ಅಂತ ಅಂದ್ಬಿಟ್ಟು ಇದು ಇದನ್ನ ಮಾಡ್ತಾವ್ರೆ.
ಹಾಂ ಹಾಂ.
ಸೊ ಹಾಗಾಗಿ ರೇಂಜ್ ಯಾವುದು ಕೂಡ ಹೇಳಕ್ ಹೋಗಲ್ಲ, ಬರೀ ವೆರೈಟೀಸ್ನ ಮಾತ್ರ ಹಂಗೆ ತೋರಿಸ್ತಾ ಹೋಗ್ತೀನಿ.
<laughs> ಇವಾಗ ಇನ್
ಎಲ್ಲದರಲ್ಲೂ ಡಿಸೈನ್ಸು ಹ್ಞೂ
ಯಾರಾದರೂ ಹೋಲ್ಸೇಲರ್ಸ್ಗೆ ಇದ್ರ ಪ್ರೈಸ್ ಗೊತ್ತಾಗಬೇಕು ಅಂದರೆ ಹೇಗೆ ಸರ್?
ಸ್ಕ್ರೀನ್ ಶಾಟ್ ಹಿಡ್ದು ಇದ್ರಲ್ಲಿ ಕಳಿಸ್ಬೋದು ಮ್ಯಾಮ್. ಇಲ್ಲ ಬೆಸ್ಟ್ ಬೆಟ್ರು ಅಂತಂದರೆ ಶಾಪ್ ವಿಸಿಟ್ ಮಾಡ್ಬೋದು ಮ್ಯಾಮ್.
ಸ್ಟೋರ್ ವಿಸಿಟ್ ಮಾಡೋದು.
Hundred percent store visit ಮಾಡಿದ್ರೆ ಅವ್ರಿಗೂ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ.
okay, ಹ್ಞೂ
ಬಟ್ಟೆನ ಕೈಲಿ ಹಿಡ್ದು ನೋಡೋದೇ ಒಂದು ಬೇರೆ ಮ್ಯಾಮ್.
ಕರೆಕ್ಟ್, ನಿಜ.
ಮತ್ತು ರೇಂಜ್ ಬಗ್ಗೆ ಯಾವುದು ತಲೆ ಕೆಡ್ಸ್ಕೊಂಬೇಡಿ, ಎಲ್ಲ ಒನ್ ಟು ಡಬ್ಬಲ್ ಇಟ್ಕೊಳ್ಳೋ ಮಾರ್ಜಿನ್ನೇ.
<laughs> ಎಸ್, ಅದನ್ನ ನಾನು ಖಂಡಿತ ಹೇಳ್ತೀನಿ. ನೀವು ದೀಪಿಕಾ ಸ್ಯಾರೀಸಲ್ಲಿ ಬಂದ್ರಿ ಅಂದರೆ ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಸೂಪರ್ ಆಗಿರುತ್ತೆ. ಎಸ್ಪೆಷಲಿ ಕಡಿಮೆ ಪ್ರೈಸಲ್ಲೇ ನಿಮಗೆ ಒಳ್ಳೆ ಒಳ್ಳೆ ವೆರೈಟಿ ಸ್ಯಾರೀಸ್ಗಳೆಲ್ಲ ಇರುತ್ತೆ. ನೂರ ಎಂಬತ್ತೈದು ರೂಪಾಯಿಂದ ಇಲ್ಲಿ ನಿಮಗೆ ಸೀರೆಗಳೆಲ್ಲ ಶುರು ಆಗುತ್ತೆ. ಸೊ ಮಿನಿಮಮ್ ಎಷ್ಟು ಪರ್ಚೇಸ್ ಮಾಡ್ಬೇಕು ಸರ್?
ಮಿನಿಮಮ್ ಬಂದು five thousand rupees ma'am.
S, ಐದು ಸಾವಿರ ಬಿಲ್ ಮಾಡ್ಬೋದು.
ಬರೀ ಫೈವ್ ತೌಸಂಡ್ ಫೈವ್ ತೌಸಂಡ್ ಎಲ್ಲ ಯಾರ್ದು ಆಗಲ್ಲ, minimum twenty five thirty thousand ಆಗೇ ಆಗುತ್ತೆ ಮ್ಯಾಮ್. ಎಂಥ customer ಇರುತ್ತೆ minimum five thousand.
Yes, but minimum five thousand ಇಟ್ಕೊಂಡು ಬಂದರೆ ಬರದ್ರ ಓಕೆ.
Okay ಹಾಂ.
ಸೊ ನೋಡ್ತಾ ಇದ್ರಲ್ಲ, ಯಾರಿಗಾದ್ರು ಈ ಈ ಕಲೆಕ್ಷನ್ಸ್ ಎಲ್ಲ ಇಷ್ಟ ಆಯಿತು ಅಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇನ್ನೂ ಕೂಡ ತುಂಬ ವೆರೈಟೀಸ್ ಇದೆ, ತೋರಿಸ್ತಾ ಇರ್ತಾರೆ.
ಇದು ಬಂದು ಕಾಟನಲ್ಲಿ ಇದು ಏನಿದೆ daily wear simple items ma'am. ಸ್ವಲ್ಪ ಡೈಲಿ ವೇರಲ್ಲಿ ತೋರಿಸ್ತಾ ಇದ್ದೀನಿ, ಹೊಸ ಹೊಸ ಕಲೆಕ್ಷನ್ಸ್ ಇದೆ ತೋರಿಸ್ತೀನಿ ಅದರಲ್ಲೂ.
ಹ್ಞೂ ಎಸ್,
ಇದೆಲ್ಲ ಬಂದು ಡಿಸೈನ್ ಚೇಂಜ್ ಆಗುತ್ತೆ, ಐಟಮ್ಸ್ ಅದೇ ಇರುತ್ತೆ, ಡಿಸೈನ್ಗಳೆಲ್ಲ ಚೇಂಜ್ ಆಗ್ತಾ ಇರುತ್ತೆ.
ಕಾಟನ್ ಅಲ್ಲೇ ತುಂಬಾ ವೆರೈಟೀಸ್. ಎಸ್, ನಾನು ನಾನು ನಿಮ್ಮ ಹತ್ರ ಒಂದು ವಿಷಯ ಹೇಳ್ತೀನಿ ನೋಡಿ. ಇವ್ರ ಹತ್ರ ಮಾತ್ರನೇ ಫ್ರೆಂಡ್ಸ್ ಒಂದು ವೆರೈಟಿ, ಒಂದು ಕಾಟನ್ ಸ್ಯಾರೀಸ್ ಅಂದ್ರೆ ಅದರಲ್ಲಿ ಇಷ್ಟೊಂದು ವೆರೈಟೀಸ್ ತೋರಿಸ್ತಾರೆ, ಇಷ್ಟೊಂದು ಡಿಸೈನ್ಸ್ ತೋರಿಸ್ತಾ ಇರ್ತಾರೆ. One of the super best ಅಂಗಡಿ. ನೀವು ಅಂಗಡಿಗೆ ಬಂದ್ರೆ ಗೊತ್ತಾಗಿರುತ್ತೆ, ಕ್ವಾಲಿಟಿ ಮತ್ತೆ ಕ್ವಾಂಟಿಟಿ ಎರಡೂ ಸೂಪರ್ ಅಂತಾನೆ ಹೇಳ್ಬೋದು. ಯಾವುದೇ ರೀತಿಯಾದ ಕಾಂಪ್ರಮೈಸ್ ಇಲ್ಲದೆ ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ ಈ ಸೀರೆಗಳನ್ನ ಸೇಲ್ ಮಾಡ್ತಾ ಇದ್ರೆ ನಿಮಗೆ ಏನಾದರೂ ಬೇಕು ಅಂದ್ರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಒಂದೊಂದು ಮ್ಯಾಮ್ ಒಂದೊಂದು ಸೀರೆ ಬಗ್ಗೆ ಹೇಳೋಕ್ಕೆ ಇದಾಗಲ್ಲ,
ನೋಡ್ರಿ ಎಷ್ಟು ಪ್ರಿಟಿಯಾಗಿದೆ ಅಂತ ಸೀರೆಗಳು. ಒಂದೊಂದು ಸ್ಯಾರಿನೂ ಸರಿ ಅಷ್ಟೇ, ನೀವು ಇನ್ಸ್ಟಾಗ್ರಾಮಲ್ಲಿ ಸೇಲ್ ಪರ್ಪಸ್ಗೆಲ್ಲ ಇರುತ್ತಲ್ಲ ಅಂತ ಸ್ಯಾರೀಸ್ಗಳೆಲ್ಲ ಕೂಡ ನಮಗೆ ಇಲ್ಲೇ ದೀಪಿಕಾ ಸ್ಯಾರೀಸಲ್ಲಿ ಅವೈಲೇಬಲ್ ಇರುತ್ತೆ. ಸೊ ನಿಮಗೆ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಎಲ್ಲದರಲ್ಲೂ ತೋರಿಸ್ತಾ ಇದೀನಿ ಮ್ಯಾಮ್. ಈ ಟೈಪಲ್ಲಿ ಎಲ್ಲದರಲ್ಲೂ ಕಲರ್ ಸಿಗುತ್ತೆ ಮತ್ತು ಎಲ್ಲದರಲ್ಲೂ ಬಂದು ಡಿಸೈನ್ ಸಿಗುತ್ತೆ.
ಬೋ, ಇದೆಲ್ಲ ನಿಜವಾಗ್ಲೂ ಸೂಪರ್ ಆಗಿದೆ ಸರ್.
ನಾನು ಏನಿದೆ ಮ್ಯಾಮ್ ಒಂದು ಕಲೆಕ್ಷನ್ಸ್ ತೋರಿಸ್ಬೇಕು, ಬರೀ ಕಲೆಕ್ಷನ್ಸು ಅಂತ ಈ ಹಿಂಗೆ ಆಗ್ತಾ ಇದ್ದೀನಿ ಅಷ್ಟೇ.
ಹಾ,
ಯಾಕೆಂದರೆ ಇವಾಗ ನಾವು ಎಲ್ಲ ಒಂದೊಂದು ಐಟಮಲ್ಲೂ ಕಲರ್ಗಳು ತೋರಿಸ್ಕೊಂಡು ಡಿಸೈನ್ಗಳು ತೋರಿಸ್ಕೊಂಡಿದ್ರೆ ವೀಡಿಯೋದೆಲ್ಲ ತುಂಬ ದೊಡ್ಡದಾಗಿ ಹೋಗ್ಬಿಡುತ್ತೆ. ನಮ್ಮ ಹತ್ರ ಈ ಥರ ವೆರೈಟೀಸ್ ಇದೆ, ನೀವು ನಮ್ಮ ಅಂಗಡಿಗೆ ಬರಬೇಕು ಅನ್ನೋ ಇದಕ್ಕೆ ಮಾತ್ರನೇ ಈ ಥರ ಹಿಂಗೆ ತೋರಿಸ್ತಾ ಇರೋದಷ್ಟೇ.
ಓಕೆ, ಹಾಂ ಹಾಂ,
ಎಲ್ಲದರಲ್ಲೂ ಕಲರ್ಸ್ ಬರುತ್ತೆ. ಇದೆಲ್ಲ ಬಂದು ಬಾಕ್ಸ್ ಐಟಮ್ ಬರುತ್ತೆ ಮ್ಯಾಮ್, ಎಲ್ಲ ಪ್ರೀಮಿಯಂ ಐಟಮ್ಮು.
ಹ್ಞೂ ಓಕೆ.
ಒಂದು ಒಳ್ಳೆ ಮಾರ್ಜಿನ್ ಇಟ್ಕೊಂಡು ಸೇಲ್ ಮಾಡ್ಬೋದು ಮ್ಯಾಮ್.
ಎಸ್, ಇದೆಲ್ಲ ನೀವು ನೋಡ್ತಾ ಇದ್ರ ಇದೆಲ್ಲ ಬಂದ್ಬಿಟ್ಟು ಜರಿ ಸೀರೆಗಳಾಗಿರ್ತವೆ.
ಡೈಲಿ ವೇರಲ್ಲಿ ಪ್ರೀಮಿಯಂ ಸ್ಯಾರೀಸು ಮ್ಯಾಮ್.
ಇದೆಲ್ಲ ಬಂದ್ಬಿಟ್ಟು ನಿಮಗೆ ಡೈಲಿ ಪ್ರೀಮಿಯಂ ವೇರ್ ಸ್ಯಾರೀಸ್ಗಳು ವಿತ್ ನೋಡ್ತಾ ಇರಿ. ಇದೆಲ್ಲ ಬಂದ್ಬಿಟ್ಟು ನಿಮಗೆ ಸ್ಯಾಟಿನ್ ಬಾರ್ಡರ್ ಬಂದಿರುತ್ತೆ. ಅಂಡ್ ಈ ಸ್ಯಾರಿ ನೀವು ನೋಡಿದ್ರೆ ಅಂದರೆ it's pure cotton sari, ಅಷ್ಟು ಬ್ಯೂಟಿಫುಲ್ ಆಗಿದೆ, ಸಖತ್ ಸಾಫ್ಟ್ ಆಗಿದೆ. ಸೊ ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಅಂಡ್ ಈ ಸ್ಯಾರಿ ನೋಡ್ರಿ, ಇದು ಅಷ್ಟೇ ತುಂಬಾ ಯುನೀಕ್ ಆಗಿ ಮಾಡಿದ್ದಾರೆ.
ರೇಂಜಸ್ ಎಲ್ಲ ತುಂಬ ಕಮ್ಮಿ ಆಗಿದೆ ಮ್ಯಾಮ್.
ಹಾಂ ಹಾಂ, ಪ್ರೈಸ್ ಎಸ್
ಇಲ್ಲಾಂದರೆ ಒನ್ ಟು ಡಬಲ್ ಮಾರ್ಜಿನ್ ಇಟ್ಕೊಬೋದು ma'am customer, hundred percent.
S
ಇನ್ನೂ ವೆರೈಟೀಸ್ ಇದೆ ಕೊಡ್ತೀನಿ ನೋಡಿ ಹೆಂಗೆ ಹೆಂಗಿದೆ ಅಂತಂದರೆ ಒಳ್ಳೆ ವೆರೈಟೀಸು.
ಹಾಂ ಹಾಂ ಹಾಂ, ಈ ಸ್ಯಾರಿ ಕೂಡ ಸೂಪರ್ ಆಗಿದೆ ಸರ್. ಇದೆಲ್ಲ ಲೈಕ್ ಒಂದು below five hundred, below six hundred ಆ ರೇಂಜಲ್ಲೆಲ್ಲ ಸಿಕ್ಬಿಡುತ್ತಲ್ಲ ಸರ್?
ಹ್ಞೂ ಹ್ಞೂ ಆ ರೇಂಜಲ್ಲೇ ಆ ರೇಂಜಲ್ಲೇ ಬರುತ್ತೆ ಮ್ಯಾಮ್. ಹ್ಞೂ ಆರಾಮಾಗಿ.
ಸೊ ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ಇದೆಲ್ಲ ಬಂದ್ಬಿಟ್ಟು ನಿಮಗೆ ಬಿಲೋ ಫೈವ್ ಹಂಡ್ರೆಡ್ ರೇಂಜಲ್ಲಿ ಸಿಗುತ್ತೆ. ಎಷ್ಟೋ ಜನ ಕೇಳ್ಬೋದು ಯಾಕೆ ಅಕ್ಕ ಪ್ರೈಸ್ ರಿವೀಲ್ ಮಾಡಲ್ಲ ಅಂತ. ಯಾಕೆ ಅಂದರೆ ಇವ್ರು ಬಂದ್ಬಿಟ್ಟು ಅಂಗಡಿಯವ್ರಿಗೆ, ವ್ಯಾಪಾರಸ್ಥರಿಗೆ ಬೆನಿಫಿಟ್ ಆಗಲಿ ಅಂತ. ಮನೇಲಿ ಮಾಡೋ ಹೆಂಗಸರು ಎಷ್ಟೋ ಜನ ಇರ್ತಾರಲ್ವ್ರ, ಸೊ ಅವ್ರಿಗೆ ಪ್ರೈಸ್ ರಿವೀಲ್ ಮಾಡಿಬಿಟ್ವಿ ಅಂದರೆ ವ್ಯಾಪಾರ ಮಾಡಲಿಕ್ಕೆ ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ನಿಮಗೆ ಯಾವುದೇ ರೀತಿಯಾದ ಪ್ರೈಸ್ ರಿವೀಲ್ ಮಾಡ್ತಾ ಇಲ್ಲ.
ಸಿಂಗಲ್ ಪೀಸ್ ಯಾವುದು ಕೊಡಲ್ಲ.
ಅಂಡ್ ಈ ಸ್ಯಾರೀಸ್ಗಳೆಲ್ಲ ನೋಡ್ರಿ ಎಷ್ಟು ಯುನೀಕ್ ಆಗಿದೆ ಅಂತ. ಸೊ ಇದೆಲ್ಲ ಬಂದ್ಬಿಟ್ಟು approximately below five hundred, below six hundred ರೇಂಜಲ್ಲೇ ಬಂದ್ಬಿಡುತ್ತಲ್ಲ sir?
Five hundred six hundred seven hundred ಆ ರೇಂಜಲ್ಲಿ ಬರುತ್ತೆ ಮ್ಯಾಮ್.
ಓಕೆ, ಇದೆಲ್ಲ ನೀವು ನೋಡ್ತಾ ಇದ್ರೆ below six hundred below seven hundred ರೇಂಜಲ್ಲಿ ಬರುವಂತಹ ಕಲೆಕ್ಷನ್ಸ್ ಆಗಿರುತ್ತೆ.
ಈ ಟೈಪ್ ವೆರೈಟೀಸ್ ನೋಡಿ ಮ್ಯಾಮ್.
ತುಂಬ ಯೂನಿಕ್ ಆಗಿದೆ.
ಎಲ್ಲ ಬೌಟಿಕ್ ಅವರು ಫ್ರೆಂಡ್ಸ್ ಗ್ರೂಪಲ್ಲಿ ಸೇಲ್ ಮಾಡೋರು ಒಂದು ಒಳ್ಳೆ ರೇಂಜಲ್ಲಿ ಸೇಲ್ ಮಾಡ್ಬೋದು ಮ್ಯಾಮ್.
ಒಂದು ಸ್ಯಾರಿ
ಒನ್ ಟು ಡಬಲ್ ನಾನು ಓಪನ್ ಆಗಿ ಹೇಳ್ತೀನಿ, ಒನ್ ಟು ಡಬಲ್ ಇಟ್ಕೊಬೋದು ಮಾರ್ಜಿನ್ ಹಂಗಿದೆ ಇದು ರೇಂಜ್ಗಳೆಲ್ಲ.
ಈ ಸೀರೆ ಸೂಪರ್ ಆಗಿದೆ. ಹೌದೌದು, ಖಂಡಿತ.
ತೋರಿಸಿ ನೋಡಿ ಐಟಮ್ಗಳು ಎಲ್ಲ ಒಂದರಿಂದ ಒಂದು ಐಟಮ್ ಆಗಿರುತ್ತೆ ಮ್ಯಾಮ್. ಈ ಟೈಪಲ್ಲಿ ಹಿಂಗೆ ಪಲ್ಲು ಸೀಕ್ವೆನ್ಸು, ಬಾರ್ಡ್ರಲ್ಲಿ ಕಲಂಕಾರಿ ಎಲ್ಲ ಹೊಸ ಐಟಮ್ಸು. ಮತ್ತು ರೇಂಜು ಎಲ್ಲ ಹಂಗೆ ಇದೆ, ಎಲ್ಲ ಕಮ್ಮಿ ರೇಂಜಲ್ಲಿ hundred percent one to double margin ಇಟ್ಕೊಬೋದು ma'am.
ವಾವ್, ಹಾಂ ಹಾಂ S, ಖಂಡಿತ. ಸೊ ಈ ಕಲೆಕ್ಷನ್ಸ್ ಎಲ್ಲ ನೋಡಿ, ಕಂಪ್ಲೀಟ್ಲಿ ಯುನೀಕ್ ಕಲೆಕ್ಷನ್ಸ್.
ನಾನು ಹೇಳೋದು ಒಂದೇನೆ, ನಾವು ಬಿಟ್ಕೊಡ್ತಾ ಇದ್ದೀವಿ ಮ್ಯಾಮ್.
ಹಾಂ,
ಮ್ಯಾಮ್ ನಾವು ಬಿಟ್ಕೊಡ್ತಾ ಇದ್ದೀವಿ ಮಾರ್ಜಿನ್ನು, ಕಸ್ಟಮರ್ ಇಟ್ಕೊಬೇಕು. ಆಮೇಲೆ ಇಲ್ಲಿಂದ ತೊಗೊಂಡು ನೀವು ನೂರೈವತ್ತು ನೂರು ರೂಪಾಯಿ ಇಟ್ಕೊಂಡ್ಬಿಟ್ಟು ಸೀರೆಗಳ್ನ ಸೇಲ್ ಮಾಡಿಬಿಟ್ರೆ ಅದೊಂಥರ ವರ್ತೇ ಇಲ್ಲ ಮ್ಯಾಮ್ ಕಲೆಕ್ಷನ್ ತೊಗೊಂಡೋಗೋದು.
ಹೌದು. ಹ್ಞೂ,
ಇದರಲ್ಲಿ hundred percent one to double margin ಇಟ್ಕೊಬೋದು ma'am.
ಹೌದೌದು.
ಇದೆಲ್ಲ ಡಿಫ್ರೆಂಟ್ ಕಲೆಕ್ಷನ್ಸು, ಬೌಟಿಕ್ ಅವ್ರು ಆಗಿರ್ಬೋದು ಅಥವಾ ಫ್ರೆಂಡ್ಸ್ ಗ್ರೂಪಲ್ಲಿ ಎಲ್ಲೋ ಒಂದು ಕಡೆ ಎಲ್ಲ different item ma'am.
ಹಾಂ,
Normal ಆ ಥರ ಕಾಮನ್ ಐಟಮ್ಗಳೇ ಇಲ್ಲ
yes. So friends, one of the super best unique collections ಇದೆಲ್ಲ ನೀವು ಏನು ನೋಡ್ತಾ ಇದ್ರಾ ರೆಗ್ಯುಲರ್ ಅಲ್ಲ ರೀ, ಯಾವುದೂ ಇದೆ, ಇದು ಯಾವುದು ರೆಗ್ಯುಲರ್ ಅಲ್ಲ.
ನೋಡಿ. ಈ ಟೈಪಲ್ಲಿ ಕ್ವಾಲಿಟಿ ಹೆಂಗಿದೆ ಮ್ಯಾಮ್, ಮೆಟೀರಿಯಲ್ ಕ್ವಾಲಿಟಿ
ಎಲ್ಲ ಅಂಗಡಿಗಳಲ್ಲೂ ನೋಡುವಂಥ ಕಲೆಕ್ಷನ್ಸ್ ನಮ್ಮ ದೀಪಿಕಾ ಸ್ಯಾರೀಸಲ್ಲಿ ಖಂಡಿತ ಸಿಗಲ್ಲ. ಅದಕ್ಕಿಂತ ಯುನೀಕ್ ಆಗಿ ಆ್ಯಂಡ್ ಬೆಸ್ಟ್ ಕಲೆಕ್ಷನ್ಸ್ ಮಾತ್ರನೇ ಅವೈಲೇಬಲ್ ಇರುತ್ತೆ.
ಎಲ್ಲ ಡಿಫ್ರೆಂಟ್ Items ma'am.
So ನಾನು ಪರ್ಸ್ನಲ್ ಆಗಿ ಇವ್ರನ್ನ ನೋಡಿದ್ದೀನಿ, ಪರ್ಚೇಸ್ ಮಾಡ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಎಲ್ಲರೂ ಹೇಳುವಂಥ ಒಂದೇ ಮಾತೇನೆಂದರೆ one of the super best ಅಂಗಡಿ ಅಂತಲೇ. ನೀವು ರಿವ್ಯೂಸ್ ಕೂಡ ನೋಡ್ಬೋದು ಇವ್ರ ಸ್ಟೋರ್ ಕೆಳಗಡೆ. ಸೊ ವಿಡಿಯೋಸ್ ಎಲ್ಲ ನೋಡ್ತಾ ಇರ್ತೀರಾ ಅಂದರೆ ದೀಪಿಕಾ ಸ್ಯಾರೀಸಲ್ಲಿ ಹೊಸ ಹೊಸ ಕಲೆಕ್ಷನ್ಸ್ ಇವಾಗ ಅಪ್ಡೇಟ್ ಆಗಿದೆ. ಬನ್ನಿ ಒಂದ್ಸತಿ ನೋಡ್ರಿ, ಈ ಕಲೆಕ್ಷನ್ಸ್ ಎಲ್ಲ ನಿಮ್ಗೆ ಇಷ್ಟ ಆಯಿತು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಒಂದ್ಸತಿ ವಿಸಿಟ್ ಮಾಡಲಿ ಮ್ಯಾಮ್, ಒಂದ್ಸತಿ ವಿಸಿಟ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ.
ಹ್ಞೂ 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 ಬೆನ್ <laughs> ಅಲ್ಲವ್ರಾ, ಕರೆಕ್ಟ್.
ಪ್ರೈಸ್ಗಳೆಲ್ಲ ನಾನು ಯಾವುದು ಹೇಳೋಕ್ಕಾಗಲ್ಲ, ಹೇಳ್ಬಿಟ್ರೆ ಕ್ಯೂ ಕ್ಯೂನೇ ಇದು ಇದ್ಬಿಡುತ್ತೆ ಮ್ಯಾಮ್.
ಆಬ್ವಿಯಸ್ಲಿ ಇದೆಲ್ಲ ಬಂದ್ಬಿಟ್ಟು ಚಾಲೆಂಜಿಂಗ್ ಪ್ರೈಸ್ ಅಂತಲೇ ಹೇಳ್ಬೋದು. ಲೋಯೆಸ್ಟ್ ಪ್ರೈಸ್ ಮಾರ್ಕೆಟಲ್ಲೇ ಅಷ್ಟು ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಕೊಡ್ತಾ ಇದ್ರೆ ಪ್ರೀಮಿಯಂ ಸೆಗ್ಮೆಂಟ್.
ಪ್ರೈಸ್ ಯಾಕೆ ಹೇಳ್ತಾ ಇಲ್ಲ ಅಂತಂದರೆ ಇವ್ರಿಗೆ ವಿಡಿಯೋ ನೋಡೋರ್ಗೇನೆ ಒಂದು ಒಳ್ಳೆ ಮಾರ್ಜಿನ್ ಇರಲಿ ಅಂತ ಅಂದ್ಬಿಟ್ಟು.
ಹಾಂ
ಇವಾಗ ನಾನೇ ಪ್ರೈಸ್ಗಳು ಹೇಳ್ಬಿಟ್ರೆ ಅವ್ರು ಇನ್ನೇನು ರೇಟಿಗೆ ಮ್ಯಾಮ್ ಮಾಡ್ತಾರೆ.
ಹಾಂ, ಕರೆಕ್ಟ್,
ನಾನು ಇವಾಗ ಎಕ್ಸಾಂಪಲ್ ಫೋರ್ ನೈಂಟಿ ಫೈವ್ ಅಂತ ಹೇಳ್ಬಿಟ್ಟೆ, ಗೊತ್ತಾಗ್ಬಿಡ್ತಲ್ಲ ಫೋರ್ ನೈಂಟಿ ಫೈವ್ನ.
ಹೌದು,
ನೀವು ಹೋಗಿ six ninety five seven ninety five ಹೇಳಿದ್ರೆ ಅಯ್ಯೋ ಅಲ್ಲಿ ಫೋರ್ ನೈಂಟಿ ಫೈವ್ ಎಲ್ಲ ಕೊಡ್ತಾರೆ, ನೀವು ಯಾರು six ninety five seven ninety five ಹೇಳ್ತಾ ಇದ್ದೀರಾ ಅಂತ.
<laughs> ಕರೆಕ್ಟ್.
ಅದು ಒಂದಕ್ಕೆ ಮಾತ್ರ ನಾವು ಪ್ರೈಸ್ಗಳು ಹೇಳ್ತಾ ಇಲ್ಲ.
ಈ ಸ್ಯಾರಿ ತುಂಬ ಚೆನ್ನಾಗಿದೆ ಸರ್, ಸೀಕ್ವೆನ್ಸ್ ವರ್ಕ್ ಎಲ್ಲ ಐತೆ.
ಮತ್ತು ಐಟಮ್ ಎಲ್ಲ ಹೊಸ ಐಟಮ್ ಮ್ಯಾಮ್, ಎಲ್ಲ ಹೊಸ ಐಟಮು.
ಎಸ್,
ಸುಮ್ಮನೆ ರೇಟ್ಗಳನ್ನೆಲ್ಲ ಇದು ಮಾಡೋದು ಬೇಡ ಅಂತ ಅಂದ್ಬಿಟ್ಟು ಪ್ರೈಸ್ಗಳು ಹೇಳ್ತಾ ಇಲ್ಲ ಅಷ್ಟೇ
ಹಾಂ ಹಾಂ. ಸೊ ಹಾಗೆ ಈ ಸ್ಯಾರೀಸ್ ನೋಡ್ತಾ ಇದ್ರ, ಇದು ಅಷ್ಟೇ. ಇದು ಏನು ಫ್ಯಾಬ್ರಿಕ್ ಸರ್ ಇಷ್ಟು ಶು ತುಂಬ ಚೆನ್ನಾಗಿ.
ಮ್ಯಾಮ್. ಇದೆಲ್ಲ ಜಾರ್ಜೆಟಲ್ಲಿ ಬರುತ್ತೆ ಮ್ಯಾಮ್.
ಹಾಂ ಹಾಂ.
ರೇಂಜ್ ಆ ರೇಂಜ್ ಆ ಐಟಮ್ ಹೆಂಗಿದೆ ಅಂತಂದರೆ ನೀವು ಒಂದು ರೀಸೆಲ್ಲರ್ಸ್ ಒಂದು ಒಳ್ಳೆ ಮಾರ್ಜಿನ್ ಇಟ್ಕೊಂಡು ಸೇಲ್ ಮಾಡ್ಬೋದು ಮ್ಯಾಮ್.
ಸೊ ಒಂದು ಅಪ್ರಾಕ್ಸಿಮೇಟ್ ಪ್ರೈಸ್ ಅಂದರೆ ಸರ್ ಬಿಲೋ ಎಷ್ಟು ಬರ್ಬೋದು?
Five six
Okay, below five hundred, below six hundred ರೇಂಜಲ್ಲಿ ಬರುವಂಥದ್ದು.
ಎಲ್ಲ ಬ್ಯಾಗ್ ಪ್ಯಾಕಿಂಗಲ್ಲಿ ಬರುತ್ತೆ ma'am item.
ಇದೆಲ್ಲ ಬಂದ್ಬಿಟ್ಟು ನಿಮಗೆ Completely georgette ಸೀರೆ.
Five six seven eight nine ಇದರಲ್ಲಿ ಟೂ ಪಾಯಿಂಟ್ ಫೈವ್ ತ್ರೀ ತೌಸಂಡ್ವರೆಗೂ ಐಟಮ್ಸ್ ಇದೆ ಈ ಟೈಪಲ್ಲಿ.
ವಾವ್, ಈ ಸೀರೆ ತುಂಬ ಚೆನ್ನಾಗಿದೆ ಸರ್. ಇದೆಲ್ಲ ಜಾರ್ಜೆಟ್ ಸೀರೆ ಎಷ್ಟು ಯೂನಿಕ್ ಆಗಿದೆ ನೋಡ್ರಿ.
ಇನ್ನೂ ತೋರಿಸಿ ನೋಡಿ ಮ್ಯಾಮ್, ಇನ್ನೂ ವೆರೈಟೀಸ್ ಇದೆ. ಇದೆಲ್ಲ ಬರೀ ಒಂದೊಂದು ವೆರೈಟಿಯಲ್ಲಿ ಒಂದೊಂದು ಐಟಮ್ ತೊಗೊಂಡಿದ್ದೀನಿ ಮ್ಯಾಮ್.
ಹಾಂ ಹಾಂ.
ನೋಡ್ಬೋದು, ಆನ್ಯಾ, ವಿಆರ, ಇದೊಂಥರ ಕಲರ್ ಕಾಂಬಿನೇಷನ್ ಪ್ಲಸ್ ಡಿಸೈನ್ ಸಿಗುತ್ತೆ.
ಇದರಲ್ಲಿ ಕಲರ್ಸ್ ಇದರಲ್ಲಿ ಕಲರ್ಸ್ ಕಾಂಬಿನೇಷನ್ಸ್ ಎಲ್ಲ ಸಿಗುತ್ತೆ.
ಸಮ್ಮರ್ ಸಿಲ್ಕು, ಮಾಂಗ್ಲ್ಯ ಸಿಲ್ಕು ಎಲ್ಲ, ನಿಕ್ಕಿ, ಮ್ಯಾಂಗೋ ಎಲ್ಲ ಬೇರೆ ಬೇರೆ ಐಟಮ್ ಒಂದೊಂದು ವೆರೈಟಿಯಲ್ಲಿ ಒಂದೊಂದು ಪೀಸ್ ತೊಗೊಂಡಿದ್ದೀನಿ ಅಷ್ಟೇ ಮ್ಯಾಮ್.
ಹಾಂ, ಓಕೆ ಓಕೆ ಓಕೆ.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಥರ ಸೀರೆಗಳು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಎಲ್ಲದಲ್ಲೂ ಕಲರ್ಸು ಡಿಸೈನ್ಸು ಪೂರ್ತಿ ಸಿಗುತ್ತೆ, ಒಂದರಿಂದ ಒಂದು ವೆರೈಟಿ. ಈ ಥರ ಈ ಥರ ಐಟಮ್ಗಳೆಲ್ಲ ಮ್ಯಾಮ್ ತೊಗೊಂಡೋದ್ರೆ ಡೈಲಿ ವೇರು ಡೈಲಿ ವೇರು ಬೇಡ, ಒಂಥರ ಫ್ಯಾನ್ಸಿ ವೇರು ಒಂದು ಒಳ್ಳೆ ಮಾರ್ಜಿನ್ ಇಟ್ಕೊಂಡು ಸೇಲ್ ಮಾಡ್ಬೋದು ಮ್ಯಾಮ್ ರೀಸೆಲ್ಲರ್ಸು.
ಹ್ಞೂ Correct sir. ನೋಡ್ರಿ, ಇದೆಲ್ಲ ಕೂಡ ಅಷ್ಟೇ ತುಂಬ ಯುನೀಕ್ ಆಗಿದೆ.
ಥರ ಆಯಿತು, ಈ ಟೈಪಲ್ಲಿ ಆಯಿತು, ಈ ಥರದ್ರಲ್ಲಿ
ಎಸ್,
ಈ ಥರ ಲೈನ್ಸ್ ಪ್ಯಾಟರ್ನ್ ತುಂಬ ಹೋಗ್ತಾಯಿತ್ತು, ಮತ್ತೆ ರಿಪೀಟ್ ತರಿಸಿದ್ದೀನಿ ಅದರಲ್ಲಿ ಡಿಸೈನು
ನನ್ನ ಹಾಂ ಹಾಂ ಇದೆಲ್ಲ ಝರಿ. ಓಕೆ, ಇದೆಲ್ಲ ಝರಿ ಆಗಿದೆ ಫ್ರೆಂಡ್ಸ್, ನೋಡ್ತಾ ಇದ್ದೀರಾ?
ಮ್ಯಾಮ್. ಎಲ್ಲ ಜರಿ ವೀವಿಂಗು ಮತ್ತು ಫುಲ್ ಗ್ಯಾರಂಟೆಡ್ ಸ್ಯಾರೀಸು, ಎಲ್ಲ ಪ್ರೀಮಿಯಂ ಐಟಮ್ ಮ್ಯಾಮ್.
ಹಾಂ,
ಇದೆಲ್ಲ ನಾರ್ಮಲ್ ಐಟಮೇ ಇಲ್ಲ. ಇದನ್ನೆಲ್ಲ ಇದೆಲ್ಲ ತಗೊಂಡೋದ್ರೆ ಕಸ್ಟಮರ್ಗೆ ಅವ್ರಿಗೆ ಒಂದು ಪ್ರೌಡ್ ಇರುತ್ತೆ ಮ್ಯಾಮ್, ಓ ಈ ಥರ ಐಟಮ್ ತೊಗೊಂಡಿದ್ದೀನಿ ಅಂತ ಅಂದ್ಬಿಟ್ಟು ಹಂಡ್ರೆಡ್ ಪರ್ಸೆಂಟ್ ಸೇಲ್ ಆಗುತ್ತೆ ಮ್ಯಾಮ್ ಅವ್ರಿಗೆ.
ಚಿನಾನ್ ಸಿಲ್ಕ್ ಇದೆಲ್ಲ ನೋಡ್ತಾ ಇದ್ದೀರಾ? ಖಂಡಿತ ಅದು ನಿಜ ಅಲ್ಲವ್ರಾ? ಎಸ್.
ಹಂಡ್ರೆಡ್ ಪರ್ಸೆಂಟ್ ಐಟಮ್ ಖಾಲಿ ಆಗುತ್ತೆ. ಇದಕ್ಕೆಲ್ಲ ಅವ್ರು ಕಷ್ಟಪಡೋದೇ ಬೇಕಾಗಿಲ್ಲ. ಕಸ್ಟಮರ್ ಹತ್ರ ಮಾತಾಡೋ ಕಸ್ಟಮರೇ ಕೇಳ್ತಾರೆ ನಮಗೆ ಕೊಡಿ ನಮಗೆ ಕೊಡಿ ಅಂತ.
ಹಾಂ,
ಅಂಥ ಐಟಮ್ಗಳಿವೆಲ್ಲ.
ಎಸ್, ಆಬ್ವಿಯಸ್ಲಿ. ಸೊ ಯಾರಿಗಾದ್ರೂ ಈ ಸ್ಯಾರೀಸ್ಗಳೆಲ್ಲ ಬೇಕಂದರೆ ಇದನ್ನ ನೋಡಿ.
ನಾರ್ಮಲ್ ಐಟಮ್ಗಳು ತೊಗೊಂಡೋದ್ರೆ ನೀವು ಕಷ್ಟಪಡಬೇಕು, ಇದ್ರಲ್ಲಿ ಬೇಕಾ ಅದ್ರಲ್ಲಿ ಬೇಕಾ ಅಂತ ಅವರೇ ಕಲರ್ಗಳು ಹೇಳ್ಕೊತಾರೆ, ಇದನ್ನ ನನಗೆ ಕೊಡಿ, ಇದನ್ನ ಡಬಲ್ ಸೈಡು ಬೇರೆ ಬೇರೆ ಕಲರ್ ಬಾರ್ಡರ್ ಬರುತ್ತೆ ಮ್ಯಾಮ್.
ಹ್ಞೂ ಹೌದು ನೋಡಿ, ಎಲ್ಲ ಜಾರ್ಜೆಟ್ ಸ್ಯಾರೀಸ್ಗಳು ಅಷ್ಟು ಯೂನಿಕ್ ಆ್ಯಂಡ್ ಬ್ಯೂಟಿಫುಲ್ ಆಗಿದೆ.
ಮೆಟೀರಿಯಲ್ಲು ಒಂದರಿಂದ ಒಂದು ಮೆಟೀರಿಯಲ್ ಇದೆ ಇದರಲ್ಲಿ.
ಇಷ್ಟು ವೆರೈಟೀಸ್ ನಾನು ನಿಜವಾಗ್ಲೂ ಹೇಳ್ತೀನಿ, the best collections. ಯಾವ ಸ್ಯಾರಿನ ನಾನು ರಿಗ್ರೇಟೇ ಮಾಡೋಕ್ಕಾಗೋದಿಲ್ಲ, ಎಲ್ಲನೂ ಸೂಪರ್ ಆಗಿದೆ.
ಇನ್ನೂ ತುಂಬ ಡಿಸೈನ್ಸ್ ಇದೆ ಮ್ಯಾಮ್ ಇದರಲ್ಲಿ, ಇನ್ನೂ ತುಂಬ ಡಿಸೈನ್ಸ್ ಇದೆ.
ನಿಮಗೆ ಇದರಲ್ಲಿ ಯಾವ ಸ್ಯಾರಿ ತೊಗೊಂಡ್ರೂ ಬ್ಯೂಟಿಫುಲ್ ಆ್ಯಂಡ್ ಬೆಸ್ಟ್ ಅಂತಲೇ ಹೇಳ್ತೀನಿ. ಈ ಸತಿ ನಮ್ಮ ದೀಪಿಕಾ ಸ್ಯಾರೀಸಲ್ಲಿ one of the super best awesome collections ಬಂದಿದೆ, ಮಿಸ್ ಮಾಡಬೇಡಿ.
Ugadi video ಮಾಡೋಕ್ಕೆ ಆಗಿಲ್ಲ ಮ್ಯಾಮ್, ಉಗಾದಿ ವಿಡಿಯೋ ಮಾಡೋಕ್ಕೆ ಆಗಿಲ್ಲ. ಎಷ್ಟು ಒಂದು ನಾಲ್ಕೈದು ತಿಂಗಳಾಯಿತು ವೀಡಿಯೋ ಮಾಡಿಬಿಟ್ಟು, ಟೈಮೇ ಸಿಗ್ತಿರಲಿಲ್ಲ.
ಹೌದು, <laughs> ಎಸ್, ಈ ಸ್ಯಾರಿನ
ಇವಾಗ ಉಗಾದಿ ಮುಗೀತು ಅಂತ ಇವಾಗ ಇವಾಗ ಒಂದು ಸತಿ ವೀಡಿಯೋ ಹಾಕ್ಬಿಡೋಣ ಅಂತ ಇದ್ರಲ್ಲಿ ಮಾಡ್ತಾ ಇದ್ದೀವಿ. ಆ ಟೈಪಲ್ಲಿ ಈ ಥರದ್ರಲ್ಲಿ ನೀವಂಥದ್ದೊಂದು ಐದಾರು ಸೀರೆ ಮಾಡಿ ದುಡಿಯೋದು ಒಂದು ಸೀರೆಯಲ್ಲಿ ದುಡಿಬೋದು ಮ್ಯಾಮ್, ಅಂಥ ಐಟಮ್ಗಳೆಲ್ಲ.
ಆಬ್ವಿಯಸ್ಲಿ ಸರ್ ತುಂಬ ಚೆನ್ನಾಗಿದೆ ಇದು ನೋಡಿ. ಹಾಂ, ಜನಗಳಿಗೆ ತುಂಬ ಬೆನಿಫಿಟ್ಸ್ ಇದೆ ಅಲ್ಲ ಸರ್ ರೀಸೆಲ್ಲರ್ಸ್ಗೆ?
ಹ್ಞೂ ಅದಕ್ಕೂ ನಾನು ಪ್ರೈಸ್ ಹೇಳ್ತಾ ಇಲ್ಲ.
ಹಾಂ, ಪ್ರೈಸ್ ಹೇಳಿದ್ರೆ ಎಲ್ಲರೂ ಬಂದ್ಬಿಡ್ತಾರೆ, ಕ್ಯೂ ನಿಲ್ಲುತ್ತೆ ಅಷ್ಟೇ ಸ್ಟೋರ್ ಮುಂದೆ.
ಹ್ಞೂ ಸಿಂಗಲ್ ಪೀಸ್ ಕೇಳ್ತಾರೆ ಮ್ಯಾಮ್, ಸಿಂಗಲ್ ಪೀಸ್ ಕೊಡಲ್ಲ, ಬಿಟ್ಕೊಡ್ತಾ ಇದೀವಿ, ರೀಸೆಲ್ಲರ್ಸ್ ದುಡಿಬೇಕಷ್ಟೇ.
ಹಾಂ ಹೌದು. ಸೊ ವ್ಯಾಪಾರಸ್ಥರು ಯಾರಿದ್ದೀರಾ, ಹಾಗೆ ಸುಮ್ಮನೆ ದೀಪಿಕಾ ಸ್ಯಾರೀಸ್ಗೆ ಒಮ್ಮೆ ವಿಸಿಟ್ ಮಾಡಿ, ಈ ಕಲೆಕ್ಷನ್ಸ್ ನೋಡಿ. ಡೆಫಿನೆಟ್ ಆಗಿ ಹೇಳ್ತೀನಿ, one of the beautiful collections.
Budget cross ಆಗುತ್ತೆ ma'am, hundred percent budget cross ಆಗುತ್ತೆ.
Yes, ಓ
ಒಂದು ಲಕ್ಷ ತಗೊಂಬಂದರೆ ಎರಡು ಲಕ್ಷ ಐಟಮ್ ತೆಗಿತೀರಾ, ಇಪ್ಪತ್ತು ಸಾವಿರ ತಗೊಂಡವ್ರು ಎಪ್ಪತ್ತು ಸಾವಿರ ಐಟಮ್ ತೆಗೆದುಬಿಡ್ತಾರೆ ಮ್ಯಾಮ್.
ತೆಗಿತಾರೆ. ಓಕೆ, <laughs> ಎಸ್, ಈ ಸ್ಯಾ ಈ ಕಲೆಕ್ಷನ್ಸ್ ಎಲ್ಲ ನೋಡ್ರಿ, ಇದೆಲ್ಲ ಸೂಪರ್ ಆಗಿದೆ ಸರ್. ಇದೇನು ಸರ್ ಫ್ಯಾಬ್ರಿಕ್ ಇಷ್ಟು ಚೆನ್ನಾಗಿದೆ?
ಮ್ಯಾಮ್ ಇದೆಲ್ಲ ಒಂಥರ ಪ್ಯೂರ್ ವಿಸ್ಕೋಸು ಆ ಟೈಪಲ್ಲಿ ಐಟಮ್ಸ್ ಮ್ಯಾಮ್, ಎಲ್ಲ different item.
ಹಾಂ, chinon silk, few Pure viscose.
ನನಗೆ ಗೊತ್ತಿಲ್ಲ ಮೆಟೀರಿಯಲ್ ಹೆಸರು,
ಓಕೆ, ಅಷ್ಟು ವೆರೈಟೀಸ್ ಇಟ್ಟಿದ್ದೀರಾ.
ಎಲ್ಲ ಒಂದರಿಂದ ಒಂದು ಮ್ಯಾಮ್. ಎಲ್ಲದರಲ್ಲೂ ಡಿಸೈನ್ ಸಿಗುತ್ತೆ, ಪ್ಲಸ್ ಕಲರ್ ಸಿಗುತ್ತೆ, ಎಲ್ಲ ಡಿಫ್ರೆಂಟ್ ಐಟಮ್ಸು ಮ್ಯಾಮ್.
ಹ್ಞೂ ಏಕ್ದಮ್ ಇದೆಲ್ಲ ಎಕ್ಸಿಬಿಷನ್ ಸ್ಯಾರೀಸ್ ಅಂತಲೇ ಹೇಳ್ಬೋದು. ತುಂಬ ಯೂನೀಕು ಬಟ್ಟಿ ಕಲೆಕ್ಷನ್ಸ್, ಎಕ್ಸಿಬಿಷನ್ ಸ್ಯಾರೀಸ್, ಈ ಥರ ಏನು ಬೇಕಾದರೂ ಕರಿಬೋದು.
ಬೌಟಿಗವರು ಒಂದು ಒಳ್ಳೆ ರೇಂಜಲ್ಲಿ ಸೇಲ್ ಮಾಡ್ಬೋದು ಮ್ಯಾಮ್ ಈ ಥರ ಐಟಮ್ಗಳೆಲ್ಲ.
ನನ್ನ ಪರ್ಸ್ನಲ್ ಫೇವ್ರೆಟ್ ಸ್ಟೋರು, ಏಕೆಂದರೆ ಇದು ನೋಡ್ತಾ ಇದ್ರೆ ಬೆಂಟೆಕ್ಸ್ ಬಾರ್ಡ್ರಲ್ಲಿ ಇಷ್ಟು ವೆರೈಟೀಸ್ಗಳನ್ನ ಕೊಡ್ತಾ ಇದ್ದಾರೆ.
ಬೆಂಟೆಕ್ಸ್ ಬಾರ್ಡ್ರಲ್ಲಿ ಪ್ರಿಂಟು.
ಆ್ಯಂಡ್ ಈ ಸ್ಯಾರಿ ನೋಡ್ರಿ, ಇದು ಎಷ್ಟು ಚೆನ್ನಾಗಿದೆ ಅಂತ ನೀವು ಬಂದರೆ ಗೊತ್ತಾಗುತ್ತೆ.
ವಿಡಿಯೋ ಪೂರ್ತಿಯಾಗಿ ನೋಡಿ, ಇನ್ನೂ ತುಂಬ ಡಿಸೈನ್ಸ್ ಇದೆ ಮ್ಯಾಮ್. ಇದರಲ್ಲಿ ಬಂದು ಇದು ಬರುತ್ತೆ, ಕಾಂಟ್ರಾಸ್ಟಲ್ಲಿ ಬ್ಲೌಸ್ ಬರುತ್ತೆ, ಕಲರ್ಸ್ ಇದೆ, ತುಂಬ ಕಲರ್ ಸಿಗುತ್ತೆ.
ಬ್ಲೌಸ್ ಬರುತ್ತೆ. ಓಕೆ,
ಈ ಥರ ಬೆಂಟೆಕ್ಸ್ ಬಾರ್ಡ್ರಲ್ಲಿ ಬಾಡಿ ಪ್ರಿಂಟ್ ಆಯಿತು, ಅಥವಾ ಸಿಂಪಲ್ ಆಗಿರೋದು ಬೇಕಾಗಿದ್ರೆ ಇದು ಸಿಂಪಲ್ ಆಗಿ ಒಳ್ಳೆ ಕ್ವಾಲಿಟಿ ಮೆಟೀರಿಯಲ್ಲು, ಕಾಂಟ್ರಾಸ್ಟ್ ಬ್ಲೌಸು
ಹಾಂ, ಆ ಫಿನಿಶಿಂಗ್ ನೀವು ನೋಡಿ, ದೊಡ್ಡ ದೊಡ್ಡ ಬ್ರ್ಯಾಂಡ್ ಸ್ಯಾರೀಸ್ಗಳಲ್ಲಿ ಏನು ಫಿನಿಶ್ ಬರುತ್ತೆ ಅದೇ ಬರುತ್ತೆ ಇಲ್ಲಿ. ನೀವು ಅಂಗಡಿಗೆ ಬಂದರೆ ಗೊತ್ತಾಗುತ್ತೆ. ಬ್ಯೂಟಿಫುಲ್ ಕಲೆಕ್ಷನ್ಸ್. ನನ್ನ ಕೇಳಿದ್ರೆ ಅಂದರೆ ಲೈಕ್ ನನ್ನ ಎಷ್ಟೋ ಜನ ಕೇಳ್ತೀರಾ, ನೀವು ಅಂಗಡಿಯೆಲ್ಲ ಇಟ್ಟರೆ ಯಾವ ಅಂಗಡಿಯಲ್ಲಿ ಪರ್ಚೇಸ್ ಮಾಡ್ತೀರಾ ಅಂದರೆ ಆಬ್ವಿಯಸ್ಲಿ ನಾನು ಇಲ್ಲೇ ಬಂದು ಪರ್ಚೇಸ್ ಮಾಡ್ಕೊತೀನಿ.
ಆ ಥರ ಈ ಥರದ್ರಲ್ಲಿ ನೋಡಿ ಈ ಟೈಪಲ್ಲಿ ಕಾಂಟ್ರಾಸ್ಟ್ ಬ್ಲೌಸು.
ಅಷ್ಟು ಚೆನ್ನಾಗಿದೆ ಇದು ನೋಡ್ರಿ, ಈ ಸ್ಯಾರಿ ಎಷ್ಟು ಯೂನಿಕ್ ಆಗಿದೆ ಅಂತ.
ರೀಸೆಲ್ಲರ್ಸು ರೀಸೆಲ್ಲರ್ಸು ಒಂದು ಸತಿ ವಿಸಿಟ್ ಮಾಡಲಿ ಮ್ಯಾಮ್, ಹಂಡ್ರೆಡ್ ಪರ್ಸೆಂಟ್ ಸ್ಯಾಟಿಸ್ಫ್ಯಾಕ್ಷನಲ್ಲೇ ಅವ್ರು ಹೋಗೋದು.
ಹಾಂ ಹಾಂ ಖಂಡಿತ.
ಒಂದು ಪ್ರೌಡ್ ಇರುತ್ತೆ ಮ್ಯಾಮ್, ಒಂದು ಡಿಫ್ರೆಂಟ್ ಐಟಮ್ ತೊಗೊಂಡೋದ್ರೆ ಅವ್ರಿಗೆ ಒಂದು ಪ್ರೌಡ್ ಇರುತ್ತೆ, ಓ ಇಂಥ ಐಟಮ್ ತೊಗೊಂಬಂದಿದ್ದೀನಿ ಅಂತ ಅಂದ್ಬಿಟ್ಟು ಒಂದು ಹೆಮ್ಮೆಲಿ ಹೇಳ್ಬೋದು ಅವರು.
ಹ್ಞೂ
ಅಂಥ ಐಟಮ್ಗಳು ಇವೆಲ್ಲ.
ಕರೆಕ್ಟ್ ಕರೆಕ್ಟ್ ಸರ್.
ಸುಮ್ಮನೆ ಅಲ್ಲಿ ಇಲ್ಲಿ ದುಡ್ಡು ನೋಡಿಕೊಂಡು ತೊಗೊಂಡೋದ್ರೆ ಅದು ಒಳಗಡೆಯಿಂದ ಇದಿರಬಾರ್ದು ಅಷ್ಟೇ.
ಹಾಂ ನಿಜ ಸರ್. ಇದೇನು ವೆರೈಟಿ ಇಷ್ಟು ಬ್ಯೂಟಿಫುಲ್ ಆಗಿದೆ, ತುಂಬ ಚೆನ್ನಾಗಿದೆ ಈ ಸೀರೆಗಳು.
ಮ್ಯಾಮ್ ಇದೆಲ್ಲ ವಿಸ್ಕೋಸ್ ಐಟಮ್ಸು ಮ್ಯಾಮ್, ಎಲ್ಲ ಇನ್ನೂ ತುಂಬ ಐಟಮ್ಸ್ ಇದೆ ಮ್ಯಾಮ್ ಇದರಲ್ಲಿ.
ಹಾಂ
ಫಸ್ಟು ಇದನ್ನು ಕ್ಲಿಯರ್ ಮಾಡೋಣ ಅಂತ ಅಂದ್ಬಿಟ್ಟು ಇವತ್ತು ಇದು ಮಾಡಿಸ್ತಾ ಇರೋದು ವಿಡಿಯೋ.
ವಿಡಿಯೋ ಮಾಡ್ತಾ ಇದ್ರಾ? ಓಕೆ
ಬರ್ತಾ ಬರ್ತಾ ಇನ್ನೂ ತುಂಬ ವೆರೈಟೀಸ್ ಬರುತ್ತೆ ಮ್ಯಾಮ್ ಈ ಟೈಪಲ್ಲಿ.
ಓಕೆ.
ಅದಾಯಿತು, ಈ ಟೈಪಲ್ಲಿ ಆಯಿತು, ಎಲ್ಲ ವೆರೈಟೀಸೇ ಡಿಫ್ರೆಂಟು. ಒಂದೊಂದು ವೆರೈಟಿಯಲ್ಲಿ ಒಂದೊಂದು ಪೀಸ್ ತೊಗೊಂಡಿದ್ದೀರಿ ಮ್ಯಾಮ್. ಇನ್ನು ಡಿಸೈನ್ಗಳು ತೋರ್ಸೋಕೆ ಕೂತ್ಕೊಂಡ್ಬಿಟ್ರೆ ವೀಡಿಯೋ ದೊಡ್ಡದಾಗುತ್ತೆ.
ಹಾಂ ಖಂಡಿತ, ಹೌದು ಹೌದು ಸರ್.
ಇದರಲ್ಲಿ ವೈಟ್ ಸ್ಯಾರಿ ಬರುತ್ತೆ, ರಿಚ್ ಪಲ್ಲು
ಬ್ಲೌಸ್ ಗ್ರ್ಯಾಂಡ್ ಆಗಿದೆ, ಪರ್ಫೆಕ್ಟ್. ಇದು ಹೇಗಿದೆ ಅಂತ.
ಅಲ್ಲಿ ಮ್ಯಾಮ್. ಸಮ್ಮರ್ಗೆ ಎಲ್ಲ ಕಾಟನ್ ಟೈಪಲ್ಲಿ ಒಳ್ಳೆ ಡಿಸೈನಲ್ಲಿ.
ಹಾಂ ಹಾಂ ಕಾಟನ್ ಟೈಪ್ ಸ್ಯಾರೀಸು. ಓಕೆ.
ಕಾಟನ್ ಅಂದರೆ ನಾರ್ಮಲ್ ಕಾಟನ್ ಇಲ್ಲ, ಒಳ್ಳೆ ಪ್ರೀಮಿಯಂ ಕಾಟನ್ ಬರುತ್ತೆ.
ಹ್ಞೂ ಇದೆಲ್ಲ ಏನು ಪ್ರೈಸ್ ಒಳಗಡೆ ಬರ್ಬೋದು ಸರ್? ಒಂದು ಅಪ್ರಾಕ್ಸಿಮೇಟ್ ಪ್ರೈಸ್?
ಹ್ಞೂ ಪ್ರೈಸ್ ಒಳಗೆ six below seven below.
ಝೀಬ್ರಾ ಅಲ್ಲ ಅದು? ಹಾಂ, below seven hundred.
Price ಹೇಳಿದ್ರೆ ನಿಜವಾಗ್ಲೂ ಮ್ಯಾಮ್ ಕಸ್ಟಮರೇ ಹೇಳ್ಬಿಡಪ್ಪ ಎಲ್ಲ ನೀನೇ ಹೇಳ್ಬಿಡು, ನಾವಿನ್ನೇಂತಕ್ಕೆ ನಿನ್ನ ಹತ್ರ ತಗೊಂಡು ಹೋಗ್ಬೇಕು ಅಂತಲೇ ಇದು ಮಾಡ್ಕೊಂಡ್ಬಿಡ್ತಾರೆ.
<laughs> Yes, obviously ಇದೊಂದು ಬೆಸ್ಟ್ ಬಿಸ್ನೆಸ್ ಎಥಿಕ್ಸ್.
ರೆಗ್ಯುಲರ್ ಕಸ್ಟಮರು ನೋಡ್ತಾ ಇರ್ತಾರಲ್ಲ ಮ್ಯಾಮ್, ರೆಗ್ಯುಲರ್ ಕಸ್ಟಮರ್ ನೋಡ್ ಹೊಸ ಕಸ್ಟಮರ್ ಬರ್ಬೋದು ಪ್ರೈಸ್ ನೋಡಿಕೊಂಡು.
ಹ್ಞೂ
ರೆಗ್ಯುಲರ್ ಅವರು ಎಲ್ಲ ನೀನೇ ಹೇಳ್ಬಿಟ್ರೆ ನಾವಿನ್ನೇನು ನೀನೇ ಎಲ್ಲ ನೀನೇ ಮಾಡ್ಬಿಡಪ್ಪ, ಎಲ್ಲ ನೀನೇ ಮಾಡ್ಕೊ ಅಂತ ಇದನ್ನ ಇದನ್ನ ಮಾಡ್ತಾರೆ.
<laughs> ಎಸ್, ಬಟ್ ನಿಜವಾಗ್ಲೂ ಹೇಳ್ತೀನಿ ಫ್ರೆಂಡ್ಸ್, ತುಂಬ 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 ಯುನೀಕ್ ಆಗಿದೆ ಈ ಕಲೆಕ್ಷನ್ಸು. ನೀವು ಅಂಗಡಿಗೆ ಬನ್ನಿ, ಟಚ್ ಮಾಡಿ, ಫೀಲ್ ಮಾಡಿ, ಆಮೇಲೆ ಪರ್ಚೇಸ್ ಮಾಡ್ಕೊಳ್ಳಿ.
ಸರ ಕಾಟನಲ್ಲಿ ಈ ಟೈಪು ಫ್ಯಾನ್ಸಿ ಐಟಮ್ಸು,
ಇದು ಏನು ಈ ವೆರೈಟೀಸ್ ನೋಡ್ತಾ ಇದ್ದೀರಾ, ವೀವಿಂಗ್ ಸ್ಯಾರೀಸು ಮತ್ತು ಇದೆಲ್ಲ ಬಂದುಬಿಟ್ಟು ತುಂಬ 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 ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೆ ಕಲೆಕ್ಷನ್ಸ್ನ ಒಳ್ಳೆ ಮಾರ್ಜಿನ್ ಇಟ್ಟು ನೀವು ಸೇಲ್ ಮಾಡ್ಬೋದು. ಸೊ ಅಂಗಡಿ ಯಾರಾದರೂ ಇಟ್ಕೊಂಡಿದ್ದೀರಾ, ಮನೆಯಲ್ಲೇ ವ್ಯಾಪಾರ ಮಾಡ್ತೀರಾ ಅಂದರೂ ಕೂಡ ಈ ಅಂಗಡಿ ಈ ಸ್ಯಾರಿಗಳೆಲ್ಲ ನಿಮಗೆ ಸಕ್ಕತ್ತಾಗಿ ಸೇಲ್ ಆಗುತ್ತೆ. ಆರ್ ಎಲ್ಸ್ ಇದು ಯಾವುದು ಅಲ್ಲ, ಲೈಕ್ ನಾನು ಕಂಪ್ಲೀಟಾಗಿ ಬಂದುಬಿಟ್ಟು ಬಲ್ಕಾಗಿ ತೊಗೋತೀವಿ ಮದುವೆಗೆ, ಗೃಹ ಪ್ರವೇಶಕ್ಕೆ ಅಂತಂದ್ಬಿಟ್ಟು ಗಿಫ್ಟಿಂಗ್ ಪರ್ಪಸ್ಗೆಲ್ಲ ಬಲ್ಕಾಗಿ ತೊಗೋತೀವಿ ಅಂದರೂ ಕೂಡ ನೀವು ಬಂದು ಪರ್ಚೇಸ್ ಮಾಡ್ಕೋಬೋದು.
Black
minimum five thousand bill ಮಾಡ್ತೀರಾ ಅಂದರೆ ಬನ್ನಿ, ನೀವು ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿದೆ ಇದೆಲ್ಲ. ನೀವು ನೋಡ್ತಾ ಇದ್ರೆ ಇದೆಲ್ಲ ಕಲೆಕ್ಷನ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಈ ಫ್ಯಾಬ್ರಿಕಲ್ಲಿ ಈ ಕಲೆ ಈ ಈ ಥರ ಎಲ್ಲ ವೆರೈಟೀಸ್ ತೊಗೊಂಬರೋಕ್ಕೆ ಸೂಪರ್ ಆಗಿರುತ್ತೆ.
ಪಲ್ಲು ಪ್ರಿಂಟೆಡು, ಇದು ಸ್ಯಾರಿ ಬರುತ್ತೆ.
ಹ್ಞೂ
ಐಟಮ್ಮೇ ಡಿಫ್ರೆಂಟು ಮ್ಯಾಮ್. ಎಲ್ಲ ಹೇಳ್ತಾ ಇದೀನಲ್ಲ, ನೀವು ಪರ್ಚೇಸ್ ಮಾಡಿದ್ರೆ ಒಂದು ಪ್ರೌಡಲ್ಲಿ ಸೇಲ್ ಮಾಡ್ಬೋದು ಮ್ಯಾಮ್ ಕಸ್ಟಮರು.
ಸೊ ಬಾಟಿಕ್ ಪ್ರಿಂಟ್ ಎಲ್ಲ ಕೂಡ ಇಲ್ಲಿ ನಿಮಗೆ ಅವೈಲೇಬಲ್ ಇರುತ್ತೆ. ಹ್ಞೂ ಎಸ್ ನೋಡಿ.
ಪಲ್ಲು ಇದರಲ್ಲಿ ಬಂದು ಏಯ್ಟ್ ಏಯ್ಟ್ ಕಲರ್ಸ್ ಬರುತ್ತೆ ಮ್ಯಾಮ್. ಇದು ವೆರೈಟೀಸ್ ಬರುತ್ತೆ ನೋಡಿ ಈ ಥರದ್ರಲ್ಲಿ.
ಹಾಂ ಹಾಂ ಓಕೆ.
ಆ ಥರ ಒಂದು ಪ್ರಿಂಟು ಈ ಟೈಪಲ್ಲಿ, ಹಾಫ್ ಆ್ಯಂಡ್ ಹಾಫಲ್ಲಿ, ಸೆಂಟರಲ್ಲಿ ಪ್ರಿಂಟು ಅಥವಾ ಪೇಸ್ಟಲ್ ಶೇಡ್ಸಲ್ಲಿ.
ಹ್ಞೂ ಹ್ಞೂ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಝರಿ ವೀವಿಂಗ್ ಸ್ಯಾರಿ ಆಗಿರುತ್ತೆ. ಸೊ ಇದು ಯಾವುದು ಬಂದ್ಬಿಟ್ಟು ನಿಮ್ಗೆ
ಫುಲ್ ಗ್ಯಾರಂಟಿ, ಫುಲ್ ಗ್ಯಾರಂಟಿ ಎಲ್ಲ ವಿತ್ ಬ್ಲೌಸ್ ಸ್ಯಾರೀಸ್ ಬರುತ್ತೆ ಮ್ಯಾಮ್.
ಎಸ್ ಫುಲ್ ಗ್ಯಾರಂಟಿ ಅಂತೆ ಎಲ್ಲ ವಿತ್ ಬ್ಲೌಸೇ ಬರುವಂಥದ್ದು, ವಿತ್ ಝರಿ ವೀವಿಂಗ್ ಮಾಡಿರುವಂಥದ್ದು.
ಆ ಥರ ಥರ ಆಯಿತು, ಈ ಟೈಪಲ್ಲಿ ಬಂತು.
ಇದೆಲ್ಲ ಕಂಪ್ಲೀಟ್ಲಿ ಝರಿ ವೀವಿಂಗ್ ಸ್ಯಾರಿ.
ಪ್ರಿಂಟ್ಗಳಿದ್ರೆ ಪ್ರಿಂಟ್ಗಳು ಹೋಗ್ಬಿಡುತ್ತೆ ಮ್ಯಾಮ್ ಇದರಲ್ಲಿ ವಾಶಲ್ಲಿ.
ಹ್ಞೂ ಪ್ರಿಂಟ್ಸ್ ಎಲ್ಲ ಹೌದು, ಫಾಯಿಲ್ ಪ್ರಿಂಟ್ ಅಂದರೆ ಹೊರಟೋಗ್ಬಿಡುತ್ತೆ.
ಇದೆಲ್ಲ ವೀವಿಂಗ್ ಐಟಮು
ಬಟ್ ನಿಮಗೆ ಇದೆಲ್ಲ ಝರಿ ವೀವಿಂಗ್ ಆಗಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ತೊಗೊಂಡೋಗಿ ನೀವು ಸೇಲ್ ಮಾಡಿದ್ರೆ ಖಂಡಿತ ಹೇಳ್ತೀನಿ, trust me, one to double ಲಾಭ ಇಟ್ಟು ನೀವು ಸೇಲ್ ಮಾಡ್ಬೋದು.
ವೈಟ್ ಪ್ರಿಂಟಲ್ಲಿ.
ಬ್ಯೂಟಿಫುಲ್ ಆಸಮ್ ಕಲೆಕ್ಷನ್ಸ್ ಇದೆ.
ಸೊ ನೆಕ್ಸ್ಟ್ ಬಂದು ಈ ಥರ fancy ಫ್ಯಾನ್ಸಿಯಲ್ಲಿ ma'am.
Collection sir, stone work, yes, stone work fancy sarees.
ಆ ಥರ ಐಟಮ್ಗಳು ಬಂದಿದ್ದಾಗಿಂದ ಇದು ಸ್ವಲ್ಪ ಫ್ಯಾನ್ಸಿಯಲ್ಲಿ ಇದಾಯಿತು.
ಹ್ಞೂ ಎಸ್ ನೋಡಿ, ಹಕೋಬಾ blouse ಜೊತೆಗೆ ಈ ಸ್ಯಾರಿ ಬಂದ್ಬಿಟ್ಟು ಸಕ್ಕ ಟ್ರೆಂಡಲ್ಲಿರುವಂಥದ್ದು.
ಫ್ಯಾನ್ಸಿ ವೆರೈಟೀಸ್ ಇದೆ ಇನ್ನು ಈ ಟೈಪಲ್ಲಿ. ಎಲ್ಲ blouse concept item ma'am, almost ಎಲ್ಲ ವೆರೈಟೀಸು ಸಿಕ್ಬಿಡುತ್ತೆ ಮ್ಯಾಮ್.
ಸೊ ಇದೆಲ್ಲ ಬೇಕಂದರೆ ಇದು ಕೂಡ ಇದೆ.
ಮ್ಯಾಮ್
ನಿಮಗೆ ಏನಿಲ್ಲ ಅಂತ ಕೇಳಬೇಕು, ದೀಪಿಕಾ ಸ್ಯಾರೀಸಲ್ಲಿ ನಿಮಗೆ ಆಲ್ಮೋಸ್ಟ್ ಎಲ್ಲ ಥರ ವೆರೈಟೀಸು ಸಿಕ್ಬಿಡುತ್ತೆ.
ವರ್ಕ್ ಐಟಮ್ಸಲ್ಲಿ ಇನ್ನೂ ಇದೆ ಮ್ಯಾಮ್ ಫ್ಯಾನ್ಸಿಯಲ್ಲಿ.
ಎಲ್ಲ ಥರ ವರ್ಕ್ ಸ್ಯಾರೀಸು, ಫ್ಯಾನ್ಸಿ ಸ್ಯಾರೀಸ್ ಎಲ್ಲ ಕೂಡ ನಿಮಗೆ ಸಿಕ್ಬಿಡುತ್ತೆ.
ಆ್ಯಕ್ಚುಲಿ ಸ್ಯಾಂಪಲೇ ತೊಗೊಂಡಿಲ್ಲ ಪೂರ್ತಿ.
ಇದು ಜಸ್ಟ್ ಸ್ಯಾಂಪಲ್ ಆಗಿ ನಿಮಗೆ ತೋರಿಸ್ತಾ ಇದ್ದಾರೆ. ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸರ್, ಈ ಥರ ವರ್ಕ್ ಸ್ಯಾರೀಸ್ ಯಾವ ಪ್ರೈಸಿಂದ ಶುರುವಾಗಿ ಎಲ್ಲಿಂದ ಮುಗಿಯುತ್ತೆ ಸರ್?
ವರ್ಕ್ ಫೈವ್ ಹಂಡ್ರೆಡಿಂದನೂ ಇದೆ ಮ್ಯಾಮ್.
ಓಕೆ, ಹ್ಞೂ ಓಕೆ.
ಒಳ್ಳೆ ಕ್ವಾಲಿಟಿ, ಒಳ್ಳೆ ಕ್ವಾಲಿಟಿ ಐಟಮ್
ಸೊ ಯಾರಿಗಾದ್ರೂ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇರೋದು ತ್ರೀ ಸಿಕ್ಸ್ಟಿಯಿಂದನೂ ಇದೆ, ತ್ರೀ ಸಿಕ್ಸ್ಟಿಯಿಂದನೂ ಇದೆ.
ತ್ರೀ ಸಿಕ್ಸ್ಟಿಯಿಂದನೂ ನಮಗೆ ವರ್ಕ್ ಇರುತ್ತೆ.
ಹಳ್ಳಿಯಲ್ಲಿ ಸೇಲ್ ಮಾಡ್ತೀರಾ ಅಂದರೆ ತ್ರೀ ಸಿಕ್ಸ್ಟಿಯಿಂದನೂ ಇದೆ. ವರ್ಕ್ ಐಟಮ್ಸ್ ಎಲ್ಲ ಸಿಕ್ಬಿಡುತ್ತೆ.
ಬಟ್ ನಾನು ಇವ್ರ ಹತ್ರ ಒಂದು ಹೇಳ್ತೀನಿ, ಇವ್ರ ಹತ್ರ ಕಡಿಮೆ ಬಡ್ಜೆಟ್ ಅಂತ ಒಂದು ಸೀರೆ ತೋರಿಸ್ತಾರಲ್ಲ, ಅದೇ ಸೂಪರ್ ಪ್ರೀಮಿಯಮ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ.
ಹೇಳಿದ್ನಲ್ಲ ಒಂದು ಸತಿ ಕ್ವಾಲಿಟಿ ಇರಬೇಕು ಮ್ಯಾಮ್. ಆಮೇಲೆ ಇವತ್ತು ನಾನೇನೋ ಕೊಟ್ಬಿಡ್ತೀನಿ ನಿಮ್ಗೆ, ಐವತ್ತು ರೂಪಾಯಿ ಸೀರೆ ತಂದು ಕೊಟ್ಬಿಡ್ತೀನಿ, ಐವತ್ತು ಐವತ್ತು ಅಂತ ದೊಡ್ಡದಾಗಿ ಇದು ಮಾಡ್ಕೊಂಡ್ಬಿಡ್ತೀನಿ, ತಗೊಂಡು ಹೋಗ್ತಾರೆ, ಕಲರ್ ಹೋಯ್ತು, ಎಲ್ಲೋ ಡ್ಯಾಮೇಜ್ ಬಂತು, ಅವ್ರು ಮಾರಿರೋ ಕಸ್ಟಮರ್ ಮತ್ತೆ ತಂದ್ಬಿಟ್ಟು ಕೊಡ್ತಾರೆ, ಅವ್ರ ಹತ್ರ ಅವ್ರು ಮತ್ತೆ ಪರ್ಚೇಸ್ ಮಾಡಲ್ಲ.
ಹ್ಞೂ ಹ್ಞೂ ಹ್ಞೂ
ಏನಿಲ್ಲ, ಕ್ವಾಲಿಟಿ ಇಲ್ಲಪ್ಪ.
ಹೌದು,
ಇಪ್ಪತ್ತು ರೂಪಾಯಿ ಜಾಸ್ತಿ ಇತ್ತಾದರೆ ಕ್ವಾಲಿಟಿ ಚೆನ್ನಾಗಿದೆ, ಅದು ಬೇರೆ, ಅದು ಒಂದು ಅಡ್ವಾಂಟೇಜ್ ಬಂದ್ಬಿಡುತ್ತೆ.
ಹಾಂ ಹ್ಞೂ
ಕ್ವಾಲಿಟಿ ಇಲ್ಲ, ದುಡ್ಡು ಕಮ್ಮಿ ಇದೆ, ಕ್ವಾಲಿಟಿ ಇಲ್ಲ. ಅವ್ರನ್ನ ಅವರಿಂದ ಅವ್ರು ಹೋದರು, ಇವ್ರು ನಮ್ಮ ಹತ್ರ ಬಂದಿರೋದು ನಮಗೂ ರಿಟರ್ನ್ ತಂದ್ಬಿಟ್ಟು ಕೊಡ್ತಾರೆ, ತಗೊಳಪ್ಪ ನಿಂದು ಕಲರ್ ಹೋಯ್ತು ಅಂತ ಅಂದ್ಬಿಟ್ಟು.
ಹ್ಞೂ ಹೌದು,
ಅವ್ರು ನನ್ನ ಹತ್ರ ಮತ್ತೆ ಬರಲ್ಲ. ಒಂದು ಇಪ್ಪತ್ತು ರೂಪಾಯಿ ಜಾಸ್ತಿ ಆದರೂ ಕ್ವಾಲಿಟಿ ಇರಬೇಕು ಐಟಮು, ಕ್ವಾಲಿಟಿ ಇದ್ದು ಗ್ಯಾರಂಟಿ ಇರಬೇಕು.
ಖಂಡಿತ.
ಇದೆಲ್ಲ ಬಂದು ಬಾರ್ಡರ್ ಸ್ಯಾರೀಸ್ ಬರುತ್ತೆ ಮ್ಯಾಮ್, ಗಿಫ್ಟಿಂಗ್ ಪರ್ಪಸ್ಗೆ ಇದೆ ಮ್ಯಾಮ್.
ಹಾಂ ಹಾಂ ಬಾರ್ಡ್ರ್ ಸ್ಯಾರೀಸ್ ಕೂಡ ನಿಮ್ಮ ಹತ್ರ ಅವೈಲೇಬಲ್ ಇದೆ. ಎಸ್, ನೋಡ್ತಾ ಇದ್ರ.
ಆಲ್ಮೋಸ್ಟ್ ಎಲ್ಲ ಸಿಕ್ಬಿಡುತ್ತೆ. ರೀಸೆಲ್ಲಿಂಗ್ಗೆ ಏನೇನು ಐಟಮ್ ಬೇಕು ಎಲ್ಲ ಐಟಮ್ಸು ಸಿಕ್ಬಿಡುತ್ತೆ ಮ್ಯಾಮ್.
ಸೊ ಫ್ರೆಂಡ್ಸ್ ನೋಡಿ, ಬಾರ್ಡ್ರ್ ಸ್ಯಾರಿ ಬೇಕಾ ಅಥವಾ ಏನು ಹೇಳೋದು ಫ್ಯಾನ್ಸಿ ಸ್ಯಾರಿ ಬೇಕಾ, ಯಾವ ಸೀರೆ ಬೇಕಾದ್ರೂ ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬೋದು.
ಥರ ಟಿಶ್ಯೂ ಅಲ್ಲಿ ಅಥವಾ crepe, semi crepe ಬರುತ್ತಲ್ಲ ಆ ಥರದ್ರಲ್ಲಿ, ಯಾವ ಥರದ್ರಲ್ಲಿ ಬೇಕು ಎಲ್ಲ ಐಟಮ್ಸು ಸಿಕ್ಬಿಡುತ್ತೆ.
ಕಾಟನ್ ಸೀರೆ, tissue silk, S, ಈ ಥರ ಎಲ್ಲ ಥರದ ಸೀರೆಗಳು ಕೂಡ ನಮಗೆ ಇಲ್ಲೇ ಸಿಕ್ಬಿಡುತ್ತೆ. The most affordable best collections.
tissue ಅಲ್ಲಿ Silver ಬೇಕಂದರೆ ರಿಚ್ ಪಲ್ಲು, ಈ ಥರ ಸಿಲ್ವರಲ್ಲಿ ಮಿನ್ನ ಸಿಲ್ವರ್ ಐಟಮು, ಇದೆಲ್ಲ ಗಿಫ್ಟಿಂಗ್ ಐಟಮು ಮ್ಯಾಮ್.
ಹ್ಞೂ ಹ್ಞೂ ತುಂಬ ಚೆನ್ನಾಗಿದೆ ಸರ್, ಇನ್ಫ್ಯಾಕ್ಟ್ ಸೂಪರ್ ಆಗಿದೆ.
ಮ್ಯಾಮ್ ಇದೆಲ್ಲ ನಾನು ಇನ್ನೂ ಡಿಸೈನ್ಸು ಕಲರ್ಸ್ ಎಲ್ಲ ಇನ್ಯಾವುದು ತೋರಿಸಿಲ್ಲ ಮ್ಯಾಮ್, ಬರ್ರಿ ವೆರೈಟೀಸು.
ಒಂದಲ್ಲ ಎರಡಲ್ಲ ಎಲ್ಲ ವೆರೈಟೀಸ್ ಚೆನ್ನಾಗಿದೆ. ಬರೀ ವೆರೈಟೀಸ್ ಮಾತ್ರ ತೋರಿಸ್ತಾ ಇದ್ರೆ. ಇಷ್ಟು ವೆರೈಟೀಸ್, ಇಷ್ಟೊಂದು ಕಲೆಕ್ಷನ್ಸು ನೀವು ನೋಡಿರುವಂಥ ಯಾ ಇಷ್ಟು ವೆರೈಟೀಸಲ್ಲಿ ಯಾವುದೂ ರಿಪೀಟೆಡ್ ಇಲ್ಲ.
ನಮ್ಮ ಹತ್ರ ಈ ಥರ ಕಲೆಕ್ಷನ್ಸ್ಗಳಿದೆ.
ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸು, ಒಂದೊಂದು ಡಿಸೈನಲ್ಲೂ ಒಂದೊಂದು ಕಲರ್ಸಲ್ಲೂ, ಸಾರಿ ಒಂದೊಂದು ಡಿಸೈನಲ್ಲೂ ನಿಮಗೆ five to six colours available ಇರುತ್ತೆ. One of the super best collections.
ಇರೋ ಐಟಮೇ ತೋರ್ಸೋಕೆ ಇರೋ ಐಟಮೇ ತೋರ್ಸೋಕ್ಕಾಗ್ತಾ ಇಲ್ಲ ಮ್ಯಾಮ್, ಇನ್ನು ರಿಪೀಟ್ ಇನ್ನು ಎಲ್ಲಿಂದ ತೋರಿಸ್ಲಿ ನಾನು?
<laughs>
ಇದರಲ್ಲಿ ಈ ಥರ ಗಿಫ್ಟಿಂಗ್ ಟೈಪ್ ಕೊಟ್ಬಿಟ್ಟೆ.
ಹಾಂ
ಈ ಥರ ರೀಸೆಲ್ಲಿಂಗ್ ಐಟಮು ಅಪಾರ್ಟ್ಮೆಂಟಲ್ಲಿ ರೀಸೆಲ್ ಮಾಡೋರು ಅಥವಾ ಒಂದು ಒಳ್ಳೆ ಟೌನಲ್ಲಿ ಬೇಕು ಅಂತಂದರೆ ಇದೆಲ್ಲ ರಿಚ್ ಪಲ್ಲು ಐಟಮ್ ಬರುತ್ತೆ ಮ್ಯಾಮ್.
ಹ್ಞೂ
ಇದೆಲ್ಲ ವಾರಣಾಸಿ ಐಟಮು, ಎಲ್ಲ ಬನಾರಸ್ ಐಟಮ್ ಬರುತ್ತೆ.
ಓಕೆ, ವಾರಣಾಸಿ ಐಟಮ್ಸು. ಹಾಂ, ಬನಾರಸಿ ವಾರಣಾಸಿ ಕಲೆಕ್ಷನ್.
ಆ ಥರದ್ರೆಲ್ಲ ಆಯಿತು. ಮೆಟೀರಿಯಲ್ ತುಂಬ ಒಳ್ಳೆ ಮೆಟೀರಿಯಲ್ ಬರುತ್ತೆ, ಒಳ್ಳೆ ಮಾರ್ಜಿನ್ ಇಟ್ಕೊಂಡು ಸೇಲ್ ಮಾಡ್ಬೋದು.
ಹ್ಞೂ
ಆ ಥರ ಆಯಿತು. ಈ ಥರ ಸಿಂಪಲಲ್ಲಿ ಬುಟ್ಟ ಬೇಕಂದರೆ, ಇಲ್ಲ ಈ ಥರದ್ರಲ್ಲಿ ಬೇಕಂದರೆ ಐಟಮ್ಸ್ ಎಲ್ಲ ಸಿಕ್ಬಿಡುತ್ತೆ.
ಹ್ಞೂ ವಾವ್,
ಒಂದು ಸತಿ ಕಸ್ಟಮರು ಶಾಪ್ ವಿಸಿಟ್ ಮಾಡಬೇಕಷ್ಟೆ. ಇವಾಗ ಟಿಶ್ಯೂ ಅಲ್ಲೂ ಈ ಥರ ಟ್ರೆಂಡಿಂಗ್ ಇತ್ತು.
ಎಸ್. ಹಾಂ, ಇದು ತುಂಬ ಟ್ರೆಂಡಲ್ಲಿ ಇತ್ತಲ್ಲ ಸರ್?
ಆ ಥರದ್ರಲ್ಲಿ ಈ ಥರದ್ರಲ್ಲಿ ಥರ ಈ ಟೈಪು ಬಾರ್ಡ್ರ್ಲೆಸ್ಸಲ್ಲಿ ಅಥವಾ ಕ್ರೇಪಲ್ಲಿ ಬೇಕು ಅಂದರೆ ಕ್ರೇಪು.
ಹಾಂ ಹ್ಞೂ
ನಾನು ಹಿಂಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಇದನ್ನೇ ಒಂದು ಸ್ವಲ್ಪ ಕ್ಲೀನಾಗಿ ಇಟ್ಕೊಂಡು ತೋರಿಸಿದ್ರೆ ವೀಡಿಯೋ ದೊಡ್ಡದಾಗುತ್ತೆ ಅಷ್ಟೇ.
ಹಾಂ
ನಿಮ್ಗೊಂದು ಐಡಿಯಾ ಬಂದ್ಬಿಡುತ್ತೆ ಈ ಥರ ವೆರೈಟೀಸ್ ಇದೆ ಅಂತ ಅಷ್ಟೇ. ಅದಕ್ಕೆ ಹಿಂಗೆ ತೋರಿಸ್ತಾ ಇದ್ದೀನಿ.
ಓಕೆ, ಇದೆಲ್ಲ ಪ್ರೀಮಿಯಮ್ ಇದೆ, ಏಕ್ದಮ್ ಪ್ರೀಮಿಯಮ್ ಇದೆ ಕಲೆಕ್ಷನ್ಸು, ಸೂಪರ್ ಆಗಿದೆ.
ಈ ಥರ ಕ್ರೇಪಲ್ಲಿ ಪ್ರಿಂಟ್ ಬೇಕಂದರೆ ಪ್ರಿಂಟು, ಬೆಂಟೆಕ್ಸ್ ಬಾರ್ಡ್ರು, ಇದು ಡೈಲಿ ಡಿಸೈನ್ಸ್ ಬರುತ್ತೆ ಮ್ಯಾಮ್ ಈ ಥರದ್ರಲ್ಲಿ.
ಪ್ರಿಂಟೆಡ್ ಕ್ರೇಪ್ಸು. ಹಾಂ ಓಕೆ, ನೋಡಿ ಯಾರಿಗಾರು ಈ ಸೀರೆಗಳೆಲ್ಲ ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಈ ಥರ ಈ ಟೈಪಲ್ಲಿ ಇಲ್ಲ ಪ್ಲೇನ್ ಸಿಂಪಲ್ ಲೈನ್ಸ್ ಬೇಕು, ಇಲ್ಲ ಲೈನ್ಸ್ ಬೇಡ ಪ್ಲೇನಲ್ಲಿ ಬೇಕಂದರೆ ಪ್ಲೇನಲ್ಲಿ ಫುಲ್ ಬಾಡಿ ಕಾಂಟ್ರಾಸ್ಟ್.
ಇದೆಲ್ಲ ಸಕ್ಕ ಟ್ರೆಂಡಿ ಅಲ್ಲ ಸರ್, ಸಕ್ ಮೂವಿಂಗ್ ಕಲೆಕ್ಷನ್ಸ್.
ಹ್ಞೂ ಮ್ಯಾಮ್, ಇದರಲ್ಲಿ ಡಿಸೈನ್ಸ್ ಎಲ್ಲ ಬರ್ತಾ ಇರುತ್ತೆ ಮ್ಯಾಮ್, ತುಂಬ ಡಿಸೈನ್ಸ್ಗಳು ಬರುತ್ತೆ ಈ ಟೈಪಲ್ಲಿ.
ಹಾಂ
ಈ ಥರ ಚೆಕ್ಸಲ್ಲಿ ರಿಚ್ ಪಲ್ಲು ವಾರಣಾಸಿ ಐಟಮ್ ಅದು.
ಓಕೆ ಓಕೆ
ಸೊ ಈ ಥರದ್ರಲ್ಲಿ ಎಲ್ಲದರಲ್ಲೂ ಕಲರ್ ಸಿಗುತ್ತೆ, ಇನ್ನೂ ತುಂಬ ಡಿಸೈನ್ಸ್ ಇದೆ.
ಹ್ಞೂ
ಏನಿಲ್ಲ, ಒಂದು ಸತಿ ಶಾಪ್ ವಿಸಿಟ್ ಮಾಡಬೇಕಷ್ಟೇ.
ಹೌದು, ಅದೇ ಇಂಪಾರ್ಟೆಂಟ್. ಸ್ಟೋರ್ ವಿಸಿಟ್ ಮಾಡಿದ್ರೆ ಖಂಡಿತ ರಿಗ್ರೆಟ್ ಆಗೋದಿಲ್ಲ ಯಾರೂ.
ಇದರಲ್ಲಿ ಒಳ್ಳೆ ಸ್ಯಾಟಿಸ್ಫ್ಯಾಕ್ಷನ್ ಮ್ಯಾಮ್.
ಸೊ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಸಾಫ್ಟ್ ಸಿಲ್ಕ್ ಸ್ಯಾರಿ ಅಂತೀವಲ್ಲ, ಅದು ವಿತೌಟ್ ಬಾರ್ಡ್ರ್ ಬರ್ತವೆ.
ಇದು ವಿಸ್ಕೋಸಲ್ಲಿ ಐಟಮ್ಮು ಎಲ್ಲ ಈ ಟೈಪು ಮ್ಯಾಮ್.
ತುಂಬ ಚೆನ್ನಾಗಿದೆ ವಿಸ್ಕೋ ಸ್ಯಾರಿ ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಝರಿ ಮಾಡಿರುವಂಥದ್ದು.
ಇವಾಗ ಇದೇ ಸೇಮ್ ಐಟಮ್ಮು ಒರಿಜಿನಲಲ್ಲಿ eleven thousand nine ninety nine ಇದೆ.
ಹಾಂ ಹೌದು, ಮೈಸೂರು ಸಿಲ್ಕ್ ಸ್ಯಾರೀಸ್.
ಮೈಸೂರು ಸಿಲ್ಕಲ್ಲಿ ಸೆಂಟರ್ ಪ್ರಿಂಟು ಡಿಸೈನ್ಸ್ ಇದೆ ಅದರಲ್ಲೂ.
ಹಾಂ
ಇಲ್ಲ ಈ ಟೈಪಲ್ಲಿ ಬೇಕಂದರೆ ಈ ಥರದ್ರಲ್ಲಿ ಇದರಲ್ಲಿ ರಿಚ್ ಪಲ್ಲು ಬರುತ್ತೆ. ಬಾರ್ಡ್ರಲ್ಲಿ ಕಮ್ಮಿ ರೇಂಜು ಜಾಸ್ತಿ ರೇಂಜು ನಿಮ್ಗೆ ಏನು ರೇಂಜಲ್ಲಿ ಬೇಕೋ ಎಲ್ಲ ಐಟಮು ಸಿಕ್ಬಿಡುತ್ತೆ ಮ್ಯಾಮ್.
ಓಕೆ ಹಾಂ ಸರ್ ಅದನ್ನು ತೋರಿಸ್ಬಿಡಿ, ಅದನ್ನು ನೋಡಿಬಿಡೋಣ.
ಆ ಥರದ್ರೆಲ್ಲ ಇತ್ತು. ಈ ಟೈಪಲ್ಲಿ ಬೇಕಂದರೆ ಅದು centre print ma'am.
S, ನೋಡಿ ಸೆಂಟರ್ ಪ್ರಿಂಟ್.
Centre ಪ್ರಿಂಟಲ್ಲಿ ಡಿಸೈನ್ ಬೇರೆ.
ಎಸ್, ಎಲ್ಲ ಥರ ಸೀರೆಗಳು ಒಂದೇ ಅಂಗಡಿಯಲ್ಲಿ. ಬ್ಯೂಟಿಫುಲ್ ಇದೆ ಸರ್.